ಅಗಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ <laughs> ವೀಕೆಂಡಲ್ಲಿ. ನಮ್ಮ ಗಿಲ್ಲಿಗೆ ಮುಖ್ಯವಾಗಿ, ಅದರಲ್ಲೂ ಅವನಿಗಿಂತ ಹೆಚ್ಚಿಗೆ ಅಂತಂದರೆ ಅಭಿಗೆ, captain Abhi, manager Abhi, so ಸಿಕ್ಕಾಪಟ್ಟೆ ಕ್ಲಾಸ್ ಇದೆ ಅದೇ ಅಭಿಗೆ. ಓಕೆ, ಗಿಲ್ಲಿಗೂ ಕೂಡ ಇರುತ್ತೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅಭಿಗೆ ಮಾತ್ರ ಸಿಕ್ಕಾಪಟ್ಟೆ ಇದೆ, ಇನ್ಕ್ಲೂಡಿಂಗ್ ಇಡೀ ಮನೆಗೂ ಕೂಡ ಇದೆ. ಓಕೆ, ಯಾಕಂತಂದರೆ ಟಾಸ್ಕು ಅಂತ ಬಂದಾಗ ಕೆಲವೊಂದು ಆಗ್ತಾ ಇದಾವಲ್ಲಿ, ಎರಡು ಕಡೆಯಿಂದ ಕೂಡ ಆಗಿದೆ. ಓಕೆ, ಈ ಕಡೆಗೆ ಯಾರು ಸಪೋರ್ಟ್ ಸ್ಟಾಫ್ ಕಡೆಯಿಂದ ಕೂಡ ಕೆಲವೊಂದು ತಪ್ಪುಗಳಾಗ್ತಿದೆ, ಆ್ಯಂಡ್ ಈ ಕಡೆ ಗೆಸ್ಟ್ಗಳ ಕಡೆಯಿಂದ ಕೂಡ ತಪ್ಪಾಗ್ತಾ ಇದೆ. ಬಟ್ ಗೆಸ್ಟ್ಗಳು ವೀಕೆಂಡಲ್ಲಿ ಇರ್ತಾರೆ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಓಕೆ, ನನ್ನ ಪ್ರಕಾರ ಇಲ್ಲ, ಇರಲ್ಲ ಅಂತ ಅನ್ಕೊತೀನಿ. ಬಟ್ ಅವ್ರು ಬಂದಿದ್ದು ಹೋಗಿದ್ದು ಆಟ ಆಡಿದ್ದು ಹೋಗಿದ್ದು ಏನು ಇಲ್ಲಿ ಯೂಸ್ ಆಯಿತು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ಅವ್ರು ಏನಕ್ಕೆ ಬಂದರು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಓಕೆ, ಸುಮ್ಮನೆ ಯಾರೋ ಬಂದ್ಬಿಟ್ಟು ಸುಮ್ಮನೆ ಬಂದು ಬೆಂಕಿ ಹಚ್ಚಿ ಹೋದಂಗೆ ಆಯ್ತದ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಯೂಸ್ ಇಲ್ಲ. ಓಕೆ, ಯಾಕೆ ಬಿಗ್ ಬಾಸ್ ಮನೆ ಒಳಗಡೆಗೆ ಏನು TRP ಕಮ್ಮಿ ಇತ್ತಾ, ಅಥವಾ ಗಿಲ್ಲಿಗೆ ಯಾರು ಕೌಂಟ್ರ್ ಕೊಡೋಕೆ ಆಗ್ತಾ ಇಲ್ಲ ಅಂತ ನೀವು ಆಚೆ ಇರೋರ್ನ ಕರ್ಸಿದ್ರ ಏನು ಅಂತ ಅರ್ಥ ಆಗಲಿಲ್ಲ. ಸೊ ಯಾಕೆ ಬೇರೆ ಟೀಮ್ಗಳು ಮಾಡಬೇಕಾಗಿತ್ತು. ಸೊ ಕಂಟೆಸ್ಟೆಂಟ್ಗಳನ್ನು ಅಲ್ಲಿ ಡಿವೈಡ್ ಮಾಡಿ ಸೊ ಬೇರೆ ಒಂದು ಅದೇ ಟಾಸ್ಕ್ ಕೊಡ್ಬೋದಾಗಿತ್ತು. ಸೊ ಅವಾಗೇನಂತಂದರೆ ಗಿಲ್ಲಿ ತಪ್ಪು ಮಾಡಿದ್ರೆ ನಾವು ತಪ್ಪು ಅಂತ ಹೇಳ್ತಾ ಇದ್ವಿ. Because ಇವಾಗ ಬೇರೆ ಟೀಮ್ ಅವ್ರು ಚೆನ್ನಾಗಿ ಮಾಡಿದ್ದಿದ್ರೆ, ಗಿಲ್ಲಿ ಈ ಥರ ಕ್ವಾಟ್ಲೆ ಅಥವಾ ಈ ಥರ ಕೀಟ್ಲೆ ಮಾಡಿದ್ದಿದ್ರೆ ನಾವು ಖಂಡಿತವಾಗ್ಲೂ ಅವಾಗ ಗಿಲ್ಲಿ ತಪ್ಪು ಅಂತ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ಬಂದಿರುವಂಥ ಗೆಸ್ಟ್ಗಳು ಕೂಡ ತುಂಬ ರೂಡಾಗಿ ನಡ್ಕೊತಿದ್ದಾರೆ. ಕೆಲವೊಂದು ಮಾತುಗಳು ಕೂಡ ಅವ್ರ ಕಡೆಯಿಂದನೂ ಬರ್ತಾ ಇದೆ. ಇವತ್ತು ಪ್ರೋಮೋ ನೋಡಿದಿರಲ್ವಾ? ಸೊ ಎಲ್ಲರೂ ಊಟ ಮಾಡಿದ್ಮೇಲೆ ಅವ್ನು ಮಾಡಬೇಕು, ಸೊ ಅವ್ನು ಊಟ ಮಾಡೋ ಹಾಗಿಲ್ಲ, ಅವನೇ ಎಲ್ಲ ಕ್ಲೀನ್ ಮಾಡಬೇಕು, ಅವನೇ ಬಡಿಸ್ಬೇಕು, ಎಲ್ಲ ಕೆಲಸನ ಅವನೇ ಮಾಡಬೇಕು. ಅದು ಯೂನಿಫಾರ್ಮ್ ತೆಗೆದಾದ್ಮೇಲೂ ಕೂಡ ಅದನ್ನೇ ಹೇಳ್ತಿದ್ದಾರೆ. ಅಂದರೆ ಇದನ್ನು ತಗೊಳ್ಳೋಕ್ಕಾಗತ್ತಾ? ಬಿಗ್ ಬಾಸ್ ರೂಲ್ ಬುಕ್ಕಲ್ಲಿ ಏನಿರುತ್ತೆ, ಒಂದು ಸರ್ಟನ್ ಟೈಮ್ ಅಂತ ಇರುತ್ತಲ್ಲ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಅಲ್ಲಿ ಗೆಸ್ಟ್ಗಳು ಗೆಸ್ಟ್ ರೀತಿಯಲ್ಲಿ ಇರಬೇಕೇ ಹೊರತು ಸೊ ಅವ್ರು ಕಂಟೆಸ್ಟೆಂಟ್ ಆಗಬಾರ್ದು. ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅವ್ರು ಬಂದಾಗಿಂದ ಕೂಡ ನನಗೆ ತಲೆ ಅವ್ರಿಗೆ ಇರೋದೇನು ಗೊತ್ತಾ, ಹೆಂಗಾದ್ರೂ ಮಾಡಿ ಗಿಲ್ಲಿ ಬಾಯಿ ಮುಚ್ಚಿಸ್ಬೇಕು. ಈ ರಜತ್ ಆದರೂ ಆಗಿರ್ಬೋದು, ತ್ರಿವಿಕ್ರಮ್, ಇವರಿಬ್ರು ಮುಖ್ಯವಾಗಿ. ಮಂಜಣ್ಣ ಅವಾಗ ಅವಾಗ ಎದ್ಕಂತವನೆ ಅಲ್ಲಿ ಇಬ್ರು, ಅವ್ರಿಬ್ರು ಪ್ರವೋಕ್ ಮಾಡ್ತಾರೆ, ಇವ್ನು ಎದ್ಕಂತಾನೆ ಮಂಜಣ್ಣ. ಇವನ್ ತಲೆನೇ ಇಲ್ಲ ಅವನಿಗೆ, ಸುಮ್ಮನೆ ಕಿರ್ಚಾಡ್ತಾನೆ. ಫಸ್ಟ್ ಆಫ್ ಆಲ್ ಏನಕ್ಕೆ ಬಂದವನು ಅವನು? ಮದುವೆ ಸೆಟ್ ಆಗಿದೆ, ಸುಮ್ಮನೆ ಹುಡುಗಿ ಜೊತೆ ಇರೋದು ಬಿಟ್ಟು ಇದೆಲ್ಲ ಬೇಕಿತ್ತ ಅವನಿಗೆ? ಈ ಹೊರಗಡೆ ಎಷ್ಟು ಬ್ಯಾಡ್ ಕಮೆಂಟ್ಸ್ ಅದು ಇದೆಲ್ಲ ಆಗ್ತಾ ಇದೆ, ಬೇಕಿತ್ತ ಐತೆ ಎಲ್ಲನೂ? ಈ ರಜತ್ ಇವರಿಗೆಲ್ಲ ಅದೇ ರಿಯಾಲಿಟಿ ಶೋನೇ ಅದು ಬೇಕಾಗಿರುವಂಥದ್ದು. ಸುಮ್ಮನೆ ಸಿನಿಮಾದವ್ನು ಬಂದ್ಬಿಟ್ಟು ಇಲ್ಲಿ ಹೆಸರು ಹಾಳು ಮಾಡ್ಕೊತಿದ್ದಾನೆ ಮಂಜಣ್ಣ. ಬೇಕಿತ್ತ ಇದು? ಇಂಥ ಒಂದು ಒಳ್ಳೆ ನಿಮ್ಮದು ಒಂದು ಜೀವನದ ಒಂದು ಒಳ್ಳೆ ಒಂದು ಟೈಮಲ್ಲಿ ಈ ಥರದ್ದೆಲ್ಲ ಬೇಕಿತ್ತಾ? ಒಂದ್ಸರಿ ಆಲ್ರೆಡಿ ಅನುಭವಿಸಿದಿರಾ, ಬಿಗ್ ಬಾಸ್ ಹೋಗಿದ್ದೀರಾ, ಬಂದಿದ್ದೀರಾ, ಮತ್ತೆ ಇದೇನಕ್ಕೆ ಬೇಕಾಗಿತ್ತು? ಅದರಲ್ಲಿ ಬ್ಯಾಚುಲರ್ ಪಾರ್ಟಿ ಅಂತ ಬೇರೆ ಅದರಲ್ಲಿ ಸೇರ್ಸ್ಕೊಂಡ್ಬಿಟ್ಟವ್ರೆ. ಅರ್ಥ ಆಗಿಲ್ಲ. ಅದೇ ಹೇಳಿದ್ನಲ್ವಾ, ಇವ್ರಿಗೆ ಏನಂತಂದ್ರೆ ಕೆಲವರಿಗೆಲ್ಲ ಈ ಗಿಲ್ಲಿದ ಬಾಯಿ ಮುಚ್ಚಿಸ್ಲೇಬೇಕು ಅನ್ನೋದಕ್ಕೆ ಅಂತಾನೇ ಬಂದಿದ್ದಾರೆ. ನಾವು ಸ್ಟಾರ್ಟಿಂಗಿಂದ ನೋಡ್ತಾ ಇದ್ದೀನಿ. ಅವ್ನು ಯಾಕೆ ಮುಚ್ತಾನೆ ಗುರು? ಅವ್ನು ಕಂಟೆಸ್ಟೆಂಟ್. ಓಕೆ, ಅವ್ನು ಕಂಟೆಸ್ಟೆಂಟು, ಜನಗಳಿಗೆ ಕಂಟೆಂಟ್ ಕೊಡಬೇಕು, ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅಷ್ಟೇ. ಅವ್ನು ಎದುರುಗಡೆ ಯಾವನಿದ್ರೇನು, ನೀವಿಲ್ಲ ಅಂದ್ರೂ ಮನೆಯ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ ಜೊತೆಗೆ ಅವ್ನು ಮಾಡೇ ಮಾಡ್ತಾನೆ ಅದನ್ನ ಅವನು. ಸೊ ನೀವು ಸಿಗಾಕೊಂಡಿದ್ದೀರಿ ಇವಾಗ. ಮನೆಯಲ್ಲಿದ್ದವ್ರಿಗೆ ಬಿಡಲ್ಲ ಅಂದಮೇಲೆ ಅವನು ಆಚೆಯಿಂದ ಬಂದ್ಬಿಟ್ಟು ನೀವು ಅವ್ನು ಬಾಯಿ ಮುಚ್ಚಿಸ್ಬೇಕು ಅಂತಂದ್ರೆ ಬಾಯಲ್ಲಿ ಆಲೂಗಡ್ಡೆ ತುರುಕಿದ್ರೆ ಉಸಿರಾಡಕ್ಕೂ ಆಗಲ್ಲ, ಸತ್ತೋಯ್ತೀನಿ ಅಂದ್ರೆ ಸತ್ತೋಗು ಒಂದು ಈ ಥರ ಹೇಳಿದ್ರೆ ಯಾವ ಗೆಸ್ಟ್ಗಳು ಹಿಂಗೆ ಹೇಳ್ತಾರೆ?
ಟ್ರಿಗರ್ ಪಾಯಿಂಟ್ ಎಲ್ಲ ಕಡೆಗೊಂದು ಆಗಿದೆ. ಓಕೆ, ಎಲ್ಲ ಕಡೆನೂ ಕೂಡ ಆಗಿದೆ, ನಿನ್ನೆನೂ ಆಗಿದೆ. ನಿನ್ನೆ ಇದ್ದಂಥದ್ದೇನು? ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ. ಓಕೆ, ಸೊ ನಿನ್ನೆ ಇದ್ದಂಥದ್ದೇನು? ಸೊ ಒಂದು ಮನರಂಜನಾ ಕಾರ್ಯಕ್ರಮ ಅಂತ ಇವರಿಗೆ ಆಯೋಜನೆ ಮಾಡಿದ್ರು. ಅದರಲ್ಲಿ ರೋಸ್ಟಿಂಗ್ ಕೂಡ ಇತ್ತು. ಸೊ ಸ್ಟಾರ್ಟಿಂಗಲ್ಲಿ ರೋಸ್ಟಿಂಗ್ ಸಖತ್ತಾಗಿ ಮಾಡ್ದ. ಓಕೆ, ಕೆಲವೊಂದು ಪರ್ಸ್ನಲ್ ಆಗಿ ಅಂತ ಹೇಳ್ತಿದ್ದಾರೆ, ನಾನು ಪರ್ಸ್ನಲ್ ಆಗಿ ತಗೊಳ್ಳೋಕ್ಕೆ ಹೋಗಲ್ಲ, because ಗೆಸ್ಟ್ಗಳು ಆದಂಥವ್ರು ನೆಟ್ಟಿಗೆ ಇದ್ದಿದ್ದಿದ್ರೆ ನಾವು ಗಿಲ್ಲಿ ತಪ್ಪು ಅಂತ ಹೇಳ್ಬೋದಾಗಿತ್ತು. ಗೆಸ್ಟ್ಗಳು ಹೆಂಗಿದ್ದಾರೆ, ಅವ್ರ ಭಾಷೆ ಹೇಗಿದೆ, ಅವ್ರು ಮಾತಾಡೋ ಶೈಲಿ ಹೇಗಿದೆ, ಅದೆಲ್ಲ ನೋಡಿ. ಅಲ್ಲಿ ಬಂದಿರೋಂಥ 5 ಇದರಲ್ಲಿ 4 ಜನ ಹಂಗೆ ಇದ್ದಾರೆ. ಅವ್ರು ಇಷ್ಟು ನೋಡಿದ್ರೆ ಹಂಗೆ ಇದೆ. ಅವರಿದ್ದಾಗ ಏನು ಕಿದ್ದವಾಗ್ಲಿಲ್ಲ. ಆಡ್ದಂಥವ್ರು ಏನೇನು ಆಡಿದಾರೆ ಅಂತ ನಮಗೂ ಗೊತ್ತಿದೆ. ಸೊ ಅವ್ರು ನೆಟ್ಟಿಗೆ ಮೋಕ್ಷಿತಾಗ ಯಾಕೆ ಅಷ್ಟೊಂದು ಟಾರ್ಗೆಟ್ ಮಾಡಲಿಲ್ಲ? ಮತ್ತೆ ಇವನು ಗಿಲ್ಲಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿದೆ ಅವನಿಗೆ. ಓಕೆ, ಸೊ ಅದು ಸ್ಟಾರ್ಟ್ ಆಗಿರೋದಲ್ಲಿ ಈ ರೋಸ್ಟಿಂಗಿಗೆ ಇನ್ನೂ ಒಂದು ಬ್ಯಾಕ್ ಸ್ಟೋರಿ ಇದೆ. ಮೊನ್ನೆ ಎಪಿಸೋಡಲ್ಲಿ ಸೊ ಆ ಒಂದು ಕ್ಯಾಪ್ಟನ್ ರೂಮಲ್ಲಿ ಕೂರಿಸ್ಕೊಂಡು ಬಾಯಿಗೆ ಬಂದಾಗ ಮಾತಾಡಿದ್ದಾರೆ ಇವರು. ಅವನೇನು ಮಾತಾಡಿಲ್ಲ ಅವತ್ತು, ಇವರೇ ಅವನ್ನ ಪ್ರವೋಕ್ ಮಾಡಿರುವಂಥದ್ದು. ಅದೆಲ್ಲ ಮಾಡ್ಬೋದಾ? ಟಾಸ್ಕ್ ಅಂತ ಇದ್ದಾಗ ಒಬ್ಬನ್ನ ಅಲ್ಲಿ ಕ್ಯಾಪ್ಟನ್ ರೂಮ್ ಕರ್ಸ್ಕೊಂಡು ಸೊ ಆ ರೀತಿಯಲ್ಲೆಲ್ಲ ಮಾತಾಡ್ಬೋದಾ? ಅದೆಲ್ಲ ಏನಾಯ್ತು, ಇವನಿಗೆ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಅವಾಗ ಚಾಲೆಂಜು ಮಾಡ್ತಾರೆ, ರೋಸ್ಟ್ ಮಾಡ್ತೀಯಾ, ರೋಸ್ಟ್ ಮಾಡು, ಅಶ್ವಿನಿ ರೋಸ್ಟ್ ಮಾಡ್ತೀಯಾ, ಇಲ್ಲ ನಮ್ಮನ್ನು ರೋಸ್ಟ್ ಮಾಡ್ತೀಯಾ, ಈ ಥರದ್ದೆಲ್ಲ ಮಾತು ಬಂತು. ನೀನು ಕ್ರಿಕೆಟ್ ಆಡ್ತಿರ್ಬೋದು, ನಾನು ಕ್ರಿಕೆಟ್ ಕೋಚು ಅನ್ನೋ ರೀತಿನಲ್ಲಿ. ಸೊ ಈ ಥರದ ಮಾತುಗಳು. ಆಮೇಲೆ ತ್ರಿವಿಕ್ರಮ್ ಹೇಳ್ತಾನಲ್ಲ, ಅದೇ ನಿನ್ನೆ ಎಪಿಸೋಡ್ ಹೇಳಿದ್ದೀನಿ ನಾನು ಆಲ್ರೆಡಿ ನಿಮಗೆ, 10% ಅವ್ರು ಇವ್ರ ಪರ್ಸೆಂಟು ಈ ಪರ್ಸೆಂಟು ಅಂದ್ಕೊಂಡು ಹನುಮಂತನ 10% ಇಲ್ವಂತೆ ಗಿಲ್ಲಿ. ನೀವೆಷ್ಟಿದ್ದೀರಾ? ಅಲ್ಲ, ನೀವು ಇವನೇ ಟಾಪಲ್ಲಿದ್ದಾನೆ ಸೀಸನ್ 12ರಲ್ಲಿ. ಸೊ ಇವನೇ 10% ಅಂತಂದರೆ ಸೀಸನ್ 11ಅಲ್ಲಿ ನೀವು ಸೆಕೆಂಡ್ ರನ್ನರ್ ಅಪ್ ಆದಂಥವ್ರು, ನೀವು 2% 3% ಆಗಿದ್ರೆ ಮತ್ತೆ. ಸೊ ಈ ಥರದ್ದೆಲ್ಲ ಅವನಿಗೆ ಟ್ರಿಗರಿಂಗ್ ಪಾಯಿಂಟ್ಗಳಾಗಿದೆ. ಅದಕ್ಕೆ ನೋಡ್ಕೊತೀನಿ, ಸಿಕ್ಕಿದೆ ಚಾನ್ಸು ಅಂತ ಹೇಳ್ಬಿಟ್ಟು ಸರಿಯಾಗಿ ಹಾಕೊಂಡು ರುಬ್ಬವನು ಅಷ್ಟೇ. ಓಕೆ, ಇದರಲ್ಲಿ ನನಗೇನು ತಪ್ಪು ಅಂತ ಅನಿಸ್ಲಿಲ್ಲ. ಓಕೆ, ಅದಾದಮೇಲೆ ನೋಡಿದ್ರೆ ನೀವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದವು ಪ್ರತಿಯೊಂದೆಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ನೋಡಿ, ಗ್ರೂಪ್ ಡ್ಯಾನ್ಸಲ್ಲಿ ಸಖತ್ತಾಗಿ ಮಾಡಿದ್ರು ಯಾರು, ನಮ್ಮ ಹುಡುಗಿರು ಎಲ್ಲರೂ ಸಖತ್ತಾಗಿ ಮಾಡಿದ್ರು. ಆ್ಯಂಡ್ ಆ ಪೋಲ್ ಡ್ಯಾನ್ಸ್ ಅಂತೂ ಅದು ಏನು ಪ್ರಾಪರ್ಟಿ ಡ್ಯಾನ್ಸು ಗುರು ಅದು, ಅದು ಯಾರು ಕಂಡುಹಿಡ್ದಾರ ಆ ಪೋಲ್ ಡ್ಯಾನ್ಸು ನನಗಂತೂ ಅರ್ಥ ಆಗಲಿಲ್ಲ. ನಿಮ್ಗೊಂದು ನಮಸ್ಕಾರ ಕಣಪ್ಪ. ಒಂಥರ ನನಗೆಲ್ಲೋ ಒಂಥರ ಅಸಹ್ಯ ಥರ ಅನಿಸ್ತಪ್ಪ ಕೆಲವ್ರು ಮಾಡಿರೋದು ನೋಡ್ತಾ ಇದ್ರೆ. ಗಿಲ್ಲಿ ಮಾಡ್ದ ಒಂದು ರೇಂಜಿಗೆ ತುಂಬ ಚೆನ್ನಾಗಿ ಮಾಡ್ದ, ಮಾಳು ಓಕೆ, ರಘು ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರು ಡ್ಯಾನ್ಸ್ ಬಂದಿಲ್ಲ ಅಂದ್ರೂ ಕೂಡ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಹಂಗಿರ್ಬೇಕದು ನೋಡಲಿಕ್ಕೆ ಒಂಥರ ಅನ್ನ ಹಂಗೆ ಅನಿಸ್ಬಾರ್ದು, ನನಗೆ ಹಂಗೆ ಅನ್ನಿಸ್ತು. ನಿಮಗೆ ಅದು ಇಷ್ಟ ಆಗಿರ್ಬೋದು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ನನಗದು ಏನೋ ಒಂಥರ ಅನಿಸ್ತಪ್ಪ. ಸೊ ಅದು ಒಂಥರ ಅಸಹ್ಯ ಥರ ಅನಿಸ್ತು. ಓಕೆ, ಸೊ ಅದು ನಂಗೆ ಇಷ್ಟ ಆಗಲಿಲ್ಲ. ಬಟ್ ಇನ್ನು ಮಿಕ್ಕಿದವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಓಕೆ, ಸೊ ಅದಾದಮೇಲೆ ಅಗೇನ್ ತಿರ್ಗಾ ಅಲ್ಲಿ ಹೋಸ್ಟಿಂಗ್ ಬಂದಿರುವಂಥದ್ದು ನಮ್ಮ ಗಿಲ್ಲಿ ಆ್ಯಂಡ್ ಅಶ್ವಿನಿ ಅವ್ರು ಬರ್ತಾರೆ. ಅಗೇನ್ ಅಲ್ಲೂ ಕೂಡ ಕೆಲವೊಂದು ಅವನು ಮೀನ್ಸ್ ಅದು ರೋಸ್ಟ್ ಮಾಡೋದೆಲ್ಲ ಮಾಡ್ತಾನೆ. ಸೊ ಬೂಸ್ಟ್ ಅಂತ ಆಯ್ತವ್ರೆ ಅನ್ಕೊಂಡಿದ್ದೆ, ಡಿಪ್ರೆಷನ್ಗೆಲ್ಲ ಹೋಗೋರೆ. ಸೊ ಹೊರಗಡೆ ಹೋದ್ಮೇಲೆ ಹಾಸ್ಪಿಟಲ್ಗೆ ಹೋಗ್ತಾರೆ, ನಮ್ಮ ಕೈಲಿ ಸಿಗಾಕೊಂಡು ವಿಲ ವಿಲ ಇದೆಲ್ಲ ಮಾತಾಡಿದ ಮೇಲೆ ಏನಾಯ್ತು ಅಂತಂದರೆ ಅಲ್ಲಿ ಸ್ವಲ್ಪ ರಜತು ಟ್ರಿಗರ್ ಆದ. ಸೊ ಈ ಕಡೆನ ಇವರು ಟ್ರಿಗರ್ ಆದ್ರು, ಎಲ್ಲ ಸ್ವಲ್ಪ ಮಾತಿನ ಚಕಮಕಿ ಆಗೋಯ್ತು. ಅಲ್ಲೇನಾಯ್ತು, ಬಿಗ್ ಬಾಸ್ ಅವ್ರು ಒಳಗಡೆ ಇಂಟರ್ಫಿಯರ್ ಆದ್ರು. ಸೊ ಅಲ್ಲಿ ಏನಂದ್ರೆ ಅಭಿಗೆ ತಿರ್ಗಾ ಅಗೇನ್ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ರು. ಈ ಕಡೆಗೆ ಸ್ಟಾಫ್ ಆದ್ರೂ ಆಗಿರ್ಬೋದು, ಮ್ಯಾನೇಜರ್, ಪ್ರತಿಯೊಬ್ರು ಎಂಜಾಯ್ ಮಾಡ್ತಾ ಇದ್ರು. ಸೊ ಅನ್ಕೊಂಡ್ರೆ ಏನೋ ಮೇ ಬಿ ಚೆನ್ನಾಗಿ ಮಾಡ್ತಾವನೇನೋ ಅನ್ನೋ ರೀತಿಯಲ್ಲಿ. ಬಟ್ ಆ ಒಂದು ಡೈಲಾಗ್ ಡೆಲಿವರಿ ನೋಡಿ, ಸೊ ಯಾವುದೇ ಆದ್ರೂ ಆಗಿರ್ಬೋದು, ಎಲ್ಲೂ ಕೂಡ ಅವನು ಸ್ಟಾಪ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಎಲ್ಲೂ ಕೂಡ ಬರ್ಕೊಂಡಿಲ್ಲ, ಶೀಟ್ ಇಟ್ಕೊಂಡಿಲ್ಲ, ಎಲ್ಲನೂ ಅಷ್ಟೇ ತಲೆಯಲ್ಲಿದೆ ಅವನಿಗೆ. ಹಂಗೆ ಅದಕ್ಕೋಸ್ಕರ ನಾನ್ ಸ್ಟಾಪ್ ಆಗಿ ಅವ್ನು ಕಂಟಿನ್ಯೂಸ್ ಆಗಿ ಡೈಲಾಗ್ ಹೊಡಿತಿದ್ದಾನೆ. ಅಂದ್ರೆ ಆ ಟ್ಯಾಲೆಂಟ್ಗೆ ನಿಜವಾಗ್ಲೂ ಸೆಲ್ಯೂಟ್ ಅಂತ ಹೇಳ್ತೀನಿ ನಾನು. ಓಕೆ, ಅದರಲ್ಲಿ ಎರಡನೇ ಮಾತಲ್ಲ, because ಅವ್ನು ಖಂಡಿತವಾಗ್ಲೂ ಒಂದು ರಾ ಟ್ಯಾಲೆಂಟ್ ಅಂತೂ ಇದೆ. ನಾನು ಒಂದು ಸ್ಟಾರ್ಟಿಂಗ್ ಆ ಸ್ಟೇಜ್ ಮೇಲೆ ಎಂಟ್ರಿ ಕೊಡೋ ಟೈಮಲ್ಲಿ ಹೇಳಿದ್ದೆ, ಪಕ್ಕ ಒಂದು ರಾ ಟ್ಯಾಲೆಂಟ್ ಇದೆ, ಸೊ ಇವನಂತೂ ಪಕ್ಕ ಮುಂದೆ ಹೋಗ್ತಾನೆ ಅಂತ ಹೇಳಿದ್ದೆ. ಆ ಟ್ಯಾಲೆಂಟಿಗೆ ನಮ್ಮದು ಏನಂತೀವಿ ಸಲ್ಯೂಟ್ ಅಂತೂ ಇದ್ದೇ ಇದೆ. ಯಾಕಂದ್ರೆ ಅವ್ನು ಇವಾಗ ನೋಡ್ತಾ ಇಲ್ಲ, ನಾವು ಬೇರೆ ಒಂದು ಝೀಯಿಂದ ನೋಡ್ಕೊಂಡು ಬಂದಿರಾಗಿಂದ ಅಥವಾ ಅವ್ನ ವಿಡಿಯೋಗಳು ನೋಡ್ತಾ ಇದ್ದಂಗೆ ಕೂಡ ಯಾರು ಗುರು ಹುಡುಗ ಇಷ್ಟು ಟ್ಯಾಲೆಂಟ್ ಇದೆ ಅವನಿಗೆ ಅಂತ. ಸೊ ಅಂಥವನು ಕೆಟ್ಟದಾಗಿ ಎಲ್ಲೂ ಕೂಡ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅವ್ರು ಯಾವ ರೀತಿಯಲ್ಲಿ ನಡ್ಕೊಂತಿದ್ದಾರೆ, ಸೊ ಇವನು ಕೂಡ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ತಾವನು. ಸಿಂಪಲ್, ಅವ್ರು ಏನು ಮಾಡ್ತಿದಾರಲ್ಲ ಅವ್ನು ಸ್ವಲ್ಪ ಜಾಸ್ತಿ ಮಾಡ್ತಾವನೆ ಅದರಲ್ಲಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಇರೋವಂಥದ್ದೇನು ಟಾಸ್ಕು, ಇವ್ರು ಬೇಕಾದ್ರೆ ಟಾರ್ಚರ್ ಕೊಡ್ಬೋದಂತೆ ಸ್ಟಾಫ್ಗಳು ತಡ್ಕೊಂಡು ಕುತ್ಕೊಬೇಕಾ. ಇಲ್ಲಿ ಉಲ್ಟಾ ಆಗ್ತೈತೆ, ಅವನೇ ಟಾರ್ಚರ್ ಕೊಡ್ತಾವನೆ. ಅಂದ್ರೆ ಇವ್ರು ಸೋತ್ರು ಅವ್ನು ಗೆದ್ದ ಅಂತ ಅಲ್ವಾ, ಕರೆಕ್ಟ್ ತಾನೆ? ಮೊನ್ನೆ ಸುದೀಪ್ ಸರ್ ಏನು ಹೇಳಿದ್ರು, ಆ ಗುಲಾಮ್ ಅನ್ನೋ ಟಾಸ್ಕಲ್ಲಿ ಅವ್ನೇನು ಮಾಡ್ದ, ಯಾಮರ್ಸ್ಬಿಟ್ಟ ನಿಮಗೆ, ಅವ್ನು ಕೆಲಸ ಮಾಡಲಿಲ್ಲ, ಏನೋ ಅವ್ನು ಕ್ಯಾತೆ ತೆಗೆದು. ಸೊ ನೀವು ಕೆಲಸ ಮಾಡಿಸ್ಕೋಬೇಕಾಗಿತ್ತು ಅಂದ್ರೆ ನೀವು ಸೋತ್ರಿ, ಅವ್ನು ಗೆದ್ದ ಅಂತಂದಾಗ. ಹಂಗೆ ಇಲ್ಲೂ ಕೂಡ ಅಷ್ಟೇನೆ, ಅವ್ನ ಸ್ಟಾಫ್ ಅನ್ನೋದಾದ್ರೆ, ಇವರು ಗೆಸ್ಟ್ ಅನ್ನೋದಾದ್ರೆ, ಗೆಸ್ಟ್ ಆದ್ರೂ ಆಗಿರ್ಬೋದು, ಅವ್ನ ಮ್ಯಾನೇಜರ್ ಆದ್ರೂ ಆಗಿರ್ಬೋದು, ಅವ್ನ ಕಡೆಯಿಂದ ಕೆಲಸ ಮಾಡಿಸ್ಬೇಕಿತ್ತು, ಬಾಯಿ ಮುಚ್ಚಿಸ್ಬೇಕಿತ್ತು, ಮಾಡಿಸಿಲ್ಲ. ಇವಾಗ ಅವ್ನು ಗೆದ್ದ, ಇವ್ರು ಸೋತ್ರು, ಸಿಂಪಲ್. ಅಸಭ್ಯ ಅದು ಇದು ಅಂತ ಬಿಗ್ ಬಾಸ್ ಅವ್ರು ಏನೋ ಪುಂಗೆ ಉತ್ತಾ ಇದ್ರು. ಏನು ಅಸಭ್ಯ? ಅಸಭ್ಯ ಆಗುವಂಥದ್ದು ಏನು ಮಾಡಿದಾನ ಅವನು? ಆ ಮಂಜುಗೆ ಏನೋ ಗ್ರೇ ಏರಿಯಾ ಹೋಗ್ಬಿಟ್ಟು ಮಲೇರಿಯಾ ಏನೋ ಅಂದಂಗಿತ್ತು, ಅದು ಒಂದೇ ತಾನೆ. ನನಗನ್ಸಿರೋದು ಅವ್ನು ಇಡೀ ಒಂದು ವಾರದಲ್ಲಿ ಮಾಡಿರೋವಂಥದ್ದು ಎರಡೇ ಎರಡು ತಪ್ಪುಗಳು. ಒಂದು, ಬಿಟ್ಟಿ ಊಟ ತಿನ್ನಕ್ಕೆ ಬಂದಿದ್ರ ಅನ್ನೋವಂಥದ್ದು ಒಂದು, ಇನ್ನೊಂದು ಮಂಜುಗೆ ಎರಡನೇದ ಮೂರನೇದ ಅಂದಿರುವಂಥದ್ದು. ಅವೆರಡು ತಪ್ಪುಗಳು ಮಾಡಿದ್ದಾನೆ. ಅದು ಬಿಟ್ಟರೆ ಇನ್ನು ಮಿಕ್ಕಿರೋದು ಯಾವುದು ಕೂಡ ನನಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ಲ, because ಎದುರುಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳನ್ನ ನೋಡಿದ್ದಕ್ಕೋಸ್ಕರ. ಇವರು ಕೂಡ ಅಂದಿದ್ದಾರೆ, ಅಂದಿಲ್ವಾ, ಮನುಷ್ಯನ ಜಾತಿ ಹುಟ್ಟದ ಯಾರು ಹಿಂಗೆ ಮಾಡಲ್ಲ ಅನ್ನೋವಂಥದ್ದು, ಸತ್ತೋಗ್ತೀನಿ ಅಂತಂದ್ರೆ ಸತ್ತೋಗು ಅನ್ನೋವಂಥದ್ದು, ಇವಾಗ ಆಡೋ ತಾಕತ್ತಿದ್ರೆ ಅನ್ನೋವಂಥದ್ದು, ಈ ಥರದ್ದೆಲ್ಲ ಮಾತುಗಳು ಸರಿನಾಗಿದ್ರೆ, ನಾನು ಸರಿ ಇಲ್ಲ ಮಗ ಹಾಗೆ ಹೀಗೆ ಅನ್ನುವಂಥದ್ದು, ರಜತ್ ಸರಿ ಇದೆಯಾಗಿದ್ರೆ ಅವ್ನು ಮಾಡುವಂಥದ್ದು ಎಲ್ಲನೂ ಎಲ್ರಿಗೂ ಮಾತಾಡೋಕೆ ಬರುತ್ತೆ. ಹಾಗಂದ್ ಮಾತ್ರಕ್ಕೆ ಗೆಸ್ಟ್ ಆದಂಥವ್ರು ಏನು ಬೇಕಾದ್ರೂ ಮಾತಾಡ್ಬೋದು, ಸ್ಟಾಫ್ ಆದಂಥವ್ರು ಎಲ್ಲಾನು ಸಹಿಸ್ಕೋಬೇಕು ಅನ್ನೋದು ಎಲ್ಲೂ ಕೂಡ ಇಲ್ಲ. ಯಾವನಿಗೆ ತಾಕತ್ತಿದೆ ಅವನು ಗೆಲ್ತಾನೆ ಅಷ್ಟೇನೆ. ಇಲ್ಲಿ ಆಟ ಆಡಕ್ಕೆ ಬಂದಿರುವಂಥದ್ದು ಎಲ್ಲರೂ ಕೂಡ, ಗಿಲ್ಲಿನೂ ಆಟ ಆಡಕ್ಕೆ ಬಂದಿರುವಂಥದ್ದು, ಇವರು ಕೂಡ ಏನೋ ತೋರ್ಸ್ಕೋಬೇಕು ಅಂತಾನೆ ಬಂದಿರುವಂಥದ್ದು. ಬಿಗ್ ಬಾಸ್ ಅವ್ರು ಎಲ್ಲ ಹೇಳೇ ಕಳಿಸ್ತಿರ್ತಾರಲ್ವಾ, ರೂಲ್ ಬುಕ್ಕಲ್ಲಿ ಏನೇನಿರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ. ಸೊ ಆಟ ಆಡಕ್ಕೆ ಬಂದಿದ್ದಾರೆ ಅಂತಂದ್ರೆ ಆಟ ಆಡ್ತಾನೆ ಇವನು ಅಷ್ಟೇನೆ. ಇವನು ಅವ್ರು ಬಂದವರೇ ಹೊರಗಡೆ ಅಂತ ಗೆಸ್ಟು ಅಂತ ಅಂದಿದ ತಕ್ಷಣನೇ ಎಲ್ಲ ಅನ್ಸ್ಕೊಬೇಕಂತ ಏನಾರ ಇದೆಯಾ? ಏನೂ ಇಲ್ಲ ನನ್ನ ಪ್ರಕಾರ. ಸೊ ಅಲ್ಲಿ ಕಿತ್ತಾಟ ಎಲ್ಲ ಆಯಿತು. ಅದಾದಮೇಲೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಏನೋ ನಮ್ಮ ನಾಡಿನ ಅತಿಥಿ ದೇವೋಭವ ನುಡಿ ಇದೆ, ಹಾಗಿದೆ ಹೀಗಿದೆ ಎಲ್ಲ ಓಕೆ. ಅದು ಅತಿಥಿ ದೇವೋಭವ ಅನ್ನುವಂಥದ್ದು ಹೊರಗಡೆಗದು, ಬಿಗ್ ಬಾಸ್ ಮನೆ ಒಳಗಡೆಗಲ್ಲ. ಎಲ್ಲನೂ ತಂದ್ಬಿಟ್ಟು ಒಂದು ಬೇಕಾದಾಗೆಲ್ಲ ಪರ್ಸನಲ್ ವಿಷಯಗಳ ತಂದು ಟಾಸ್ಕಲ್ಲಿ ತೋರಿಸುವಂಥದ್ದು, ಬಿಗ್ ಬಾಸ್ ಆಟದಲ್ಲಿ ತೋರಿಸುವಂಥದ್ದು. ರೀ, ಅವು ಟಾಸ್ಕ್ ಅಂತ ಅವನೇ ಹೇಳ್ತಾನಂದ್ಮೇಲೆ ನೀನು ಅತಿಥಿ ದೇವೋಭವ ಅಂತ ಅದು ಹೆಂಗಪ್ಪ ಮಾಡ್ತೀಯ ನೀನು? ಅತಿಥಿಗಳ ಸ್ಟಾಫ್ ಅಂದ್ರೆ ಹಂಗೆ ಇರಬೇಕು, ಅತಿಥಿಗಳಂದ್ರೆ ಹೆಂಗೆ ಇರಬೇಕು ಅಂತ ರೂಲ್ಸ್ ಇದೆ ತಾನೆ. ಅತಿಥಿಗಳು ಯಾವನಾದ್ರು ಬಂದು ಹಂಗೆ ಮಾಡ್ತಾನ? ನಿಮ್ಮ ಮನೆಗೆ ಬಂದಿರುವಂಥ ಅತಿಥಿ ಹಂಗೆ ಮಾಡ್ತಾನೆ ಯಾವನಾದ್ರು ಬಂದು? ಬೇಕು ಬೇಕು ಅಂತ ನೀರು ಚೆಲ್ಲುವಂಥದ್ದು, ಒರೆಸು ಅನ್ನುವಂಥದ್ದು. ಈ ಏನ್ರಿ ರೀ, ಒಂದಕ್ಕೆ ನೀ ಸ್ಟ್ಯಾಂಡ್ ಆಗ್ರಿ ಫಸ್ಟು ನೀವು. ಇದು ಟಾಸ್ಕಾ ಅಥವಾ ರಿಯಲ್ ಅತಿಥಿನ ಸ್ಟಾಫ್ ಅನ್ನೋದನ್ನ ಬೇಕು ಬೇಕಾದಾಗ ಒಂದ್ ಕಡೆಗೆ ಅಸಭ್ಯ ವರ್ತನೆ ಅಂತಾರೆ. ಯಾವ್ದು ಅಸಭ್ಯ ಯಾವ್ದು ಸಭ್ಯ ಅನ್ನೋದು ಗೊತ್ತಿಲ್ವ ನಮಗೆ? ಗಿಲ್ಲಿಗೆ ಎಲ್ಲರೂ ಸೇರ್ಕೊಂಡು ಕೆಲವು ಟೈಮಲ್ಲಿ ಮೀಸೆ ಬೋಳ್ಸಿ ಗಡ್ಡ ಎಲ್ಲ ಬೋಳ್ಸಿದ್ರಲ್ವ, ಅದು ಸಭ್ಯತೆನಾ? ಅವಾಗ ಏನಕ್ಕೆ ಮಾತಾಡಲಿಲ್ಲ ನೀವು? ಅವ್ನಿಗೆ ಟಾರ್ಚರ್ ಕೊಡ್ತಿದ್ರಲ್ಲ, ಅವಾಗ ಯಾಕೆ ಮಾತಾಡಲಿಲ್ಲ? ಅದೇ ಉಸಿರು ನಿಂತೋಗುತ್ತೆ ಅಂದ್ರೆ ಸತ್ತೋಗು ಅಂತ ಅಂದಿದ್ದದು ಸಭ್ಯತೆನ ಆಗಿದ್ರೆ, ಮನುಷ್ಯನ ಜಾತಿಗೆ ಇದು ಆಗಿದೆ ಇದು ಆಗಿದೆ ಅಂತಂದಾಗ ಅದು ಸಭ್ಯತೆನ ಆಗಿದ್ರೆ ಅವಾಗ ಏನಕ್ಕೆ ಮಾಡಲಿಲ್ಲ? ಅಂದ್ರೆ 5 ಜನ ನಿಂತ್ಕೊಂಡಿದ್ದಾರೆ ಈ ಕಡೆಗೆ, ಅದರಲ್ಲೂ ಮುಖ್ಯವಾಗಿ 4 ಜನ, ಮೋಕ್ಷಿತನ ಬಿಟ್ಟಾಕಣ ಪಾಪ. ಬಟ್ 4 ಜನಕ್ಕೂ ಒಬ್ಬನೇ ಹೊಡಿತಾವನಲ್ಲ, ಸೊ ಇದು ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದು ಇವ್ರಿಗೆ. ಆಟ ಆಡಕ್ ಬಂದವನೇ ಆಟ ಆಡ್ತಾವನ ಅಷ್ಟೇನೆ, ಸಿಂಪಲ್. ಇದ್ರಲ್ಲಿ ಯಾವುದೇ ಎಮೋಷನ್ನು ಇಲ್ಲ, ಏನೂ ಇಲ್ಲ. ಆಟ ಆಡಕ್ ಬಂದವನೇ ಆಟ ಆಡ್ತಾವನೆ. ತಾಕತ್ತಿದ್ರೆ ತಡೀರಿ, ಸಿಂಪಲ್. ಎದ್ ಬಿಟ್ರೆ ಇನ್ನೇನಿಲ್ಲ. ನೀವು ತಡಿಬೇಕು ಅಂತಾನೆ ಬಂದಿದ್ರಿ, ಬಟ್ ಆಗಲ್ಲ, ಆಗೋದಿಲ್ಲ ಅದು. ಓಕೆ, ಸುಮ್ಮನೆ ಒಂದು ವಾರ ಬಂದಿದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡಿ. ಮತ್ತೆ ಇನ್ನೊಂದು ಮಾತು ಹೇಳ್ತಾನೆ ಅವನು, ಯಾರು ರಜಾತು, ನಾವಿಲ್ಲಿ ಎಂಜಾಯ್ ಮಾಡಕ್ ಬಂದಿದೀವಿ ಕಣೋ, ನಿನ್ನ ಒಳ್ಳೆ ಕಿರಿಕಿರಿ ಆಗಿದೆ ನಮಗೆ, ತಡ್ಕೊಳಕ್ ಆಯ್ತಾರ ಕಣೋ, ಹಾಗೆ ಹೇಗೆ ಅಂತಾನೆ. ಮೊನ್ನೆ ಏನಂದಪ್ಪ ನೀನು, ನಿನ್ ರೋದನೆ ಆದ್ರೆ ನಾವು ಎಕ್ಸ್ ರೋದನೆಗಳು ಅಂತೆ. ತೋರಿಸಿ ಅಲ್ಲ ರೋದನೆ, ಮತ್ತೆ ಆ ಕಡೆ ಕಿಳಿ ಅಂತ ಹೇಳಿದ್ರಲ್ಲ, ಆ ಕಡೆ ಕಿಳಿದವನಲ್ಲ ಇವಾಗ ತೋರಿಸಿ ಏನು ಅಂತ. ಬಿಗ್ ಬಾಸ್ ಅನ್ನೋದು ಏನು ಮತ್ತೆ? ಮಾತೇ ಅಲ್ವಾ? ಮಾತು ಯಾವ್ದ್ರಾದ್ರೂ ಆಗಿರ್ಬೋದು, ಟಾಸ್ಕ್ ಆದ್ರೂ ಆಗಿರ್ಬೋದು, ಮಾತಾದ್ರೂ ಆಗಿರ್ಬೋದು, ಬಿಗ್ ಬಾಸ್ ಆಟ ಆದ್ರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆದ್ರೂ ಆಗಿರ್ಬೋದು, ತೋರಿಸಿ ಅಲ್ಲ. ಆ ಕಡದಲ್ಲಿ ಇಳಿದಿದ್ರಲ್ಲ ಇವಾಗ ತೋರಿಸಿ ನೋಡೋಣ. ಚಾಲೆಂಜ್ ಮಾಡಿದ್ರಿ ಮೊನ್ನೆ, ಮತ್ತೆ ತೋರ್ಸೋಕ್ಕಾಗಲ್ಲ, ಕಂಪ್ಲೇಂಟ್ ಮಾಡುವಂಥದ್ದ, ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ ಅನ್ನುವಂಥದ್ದು. ಇದಾದ್ಮೇಲೆ ಅಲ್ಲಿ ಅಗೇನ್ ನಮ್ಮ ಧ್ರುವಂತ ಅಂಡ್ ಮಾಳು ಅವರು ಒಂದು ಚಿಕ್ಕದಾಗಿ ಏನೋ ಒಂದು ಡೈಲಾಗ್ ಬರ್ಕೊಂಡು ಬಂದಿರ್ತಾರೆ, ಅದು ಜಸ್ಟ್ ಹಿಂಗೆ ಹೊಂಟೋಗ್ಬಿಡುತ್ತೆ. ಅವ್ನು ಯಾಕೆ ತೋರಿಸಿಲ್ಲ ಮತ್ತೆ ಗಿಲ್ಲಿದೆ ಯಾಕೆ ತೋರಿಸ್ತವ್ರೆ? TRP ಬೇಕು ಅಷ್ಟೇ, ಸಿಂಪಲ್. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಗೇನ್ ಆ ಒಂದು ಪ್ರೋಗ್ರಾಮ್ ಎಂಡ್ ಆಗುತ್ತೆ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಅದೇ ಡ್ಯಾನ್ಸ್ ಸಖತ್ತಾಗಿತ್ತು ಇವ್ರದ್ದು, ಗ್ರೂಪ್ ಡ್ಯಾನ್ಸ್ ಹುಡುಗಿರು ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಕೆಲವೊಂದು ಡ್ಯಾನ್ಸ್ಗಳು ತುಂಬ ಚೆನ್ನಾಗಿ, ಅದೇ ಗಿಲ್ಲಿದು ಇಷ್ಟ ಆಯಿತು, ಸೂರಜ್ ಪರವಾಗಿಲ್ಲ ಮಾಡಿದ್ರು, ಮಾಳು ತುಂಬ ಚೆನ್ನಾಗಿ ಮಾಡಿದ್ರು, ಆ್ಯಂಡ್ ರಘು ಸಖತ್ತಾಗಿ ಮಾಡಿದ್ರು, ಅದು ಇಷ್ಟ ಆಯಿತು. ಆ್ಯಂಡ್ ರೋಸ್ಟಿಂಗ್ ಅಂತ ಬಂದಾಗ ಅದೇ ಅವ್ರು ಹೇಳೋ ಪ್ರಕಾರ ಕೆಲವೊಂದು ಪದಗಳೇನಾದರೂ ಅತಿಯಾಗಿ ಹೇಳಿದಿದ್ರೆ ಅವ್ರ ತಲೆಯಲ್ಲಿ ತೆಗೆದಾಕಿ, ಗೆಸ್ಟ್ಗಳಿಂದ ತೆಗೆದಾಕಿದ್ರೆ ಒಂದು ಸ್ವಲ್ಪ ಮಲೇರಿಯಾ ಅನ್ನೋ ಒಂದು ಆಗಿರ್ಬೋದು, ಕೆಲವೊಂದು ಸ್ವಲ್ಪ ಜಾಸ್ತಿ ಓವರ್ ಆಯ್ತು ಅಂತ ಅನ್ಸಿದ್ರು ಕೂಡ ತುಂಬ ಚೆನ್ನಾಗಿ ಮಾಡ್ದ. ಆ ಡೈಲಾಗ್ನ ನೆನ್ಪಿಟ್ಕೊಂಡಿದ್ದಾನಲ್ಲ, ಅದಕ್ಕೆ ಸಲ್ಯೂಟ್ ಅಂತ ಹೇಳ್ಬೇಕಷ್ಟೇ ನಾವು ನನ್ನ ಟ್ಯಾಲೆಂಟ್ಗೆ. ಓಕೆ, ಇದಾದ್ಮೇಲೆ ಅಲ್ಲಿ ಅಗೇನ್ ಎಂಡಲ್ಲಿ ಅವರು ಪ್ರೋಗ್ರಾಮ್ ಬಗ್ಗೆ, ಆ ಮನೋರಂಜನಾ ಪ್ರೋಗ್ರಾಮ್ ಬಗ್ಗೆ ಇಲ್ಲಿ ಯಾರು ನಮ್ಮ ಅತಿಥಿಗಳು ಒಂದು ಹೇಳ್ಬೇಕಾಗತ್ತೆ ಏನು ಅಂತಂದಾಗ, ಮಂಜು ಅವರೆಲ್ಲರೂ ಕೂಡ thanks ಹೇಳಿದ್ರು, ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಬಿಗ್ ಬಾಸ್ಗೂ ಕೂಡ ತುಂಬ ಧನ್ಯವಾದಗಳು ಅಂತ ಹೇಳಿದ್ರು. ನಾನು ಇವಾಗಲೂ ಹೇಳೋದಷ್ಟೇ, ಮಂಜು ಒಬ್ಬ ಒಳ್ಳೆ ಕಲಾವಿದ ಹೊರಗಡೆಗೆ, ಅವನು ಯಾಕೆ ಇದಕ್ಕೆಲ್ಲ ಬಂದು ಸಿಗಾಕೊಂಡಿದ್ದಾನೆ? ಒಂದು ಒಳ್ಳೆ ಎಂಗೇಜ್ಮೆಂಟ್ ಆಗಿದೆ, ಹುಡುಗಿ ಜೊತೆ ಇರೋದು ಬಿಟ್ಟು ಇದೆಲ್ಲ ಬೇಕಿತ್ತು ಅವನಿಗೆ ಅಂತ ನಂಗೆ ಅನಿಸ್ತಾ ಇದೆ. ಏನಕ್ಕೆ ಬೇಕಿತ್ತು? ಏನೋ ಬ್ಯಾಚುಲರ್ ಪಾರ್ಟಿ ಅದು ಇದು ಅಂತ ಅವ್ನಿಗೆ ಹೇಳ್ಬಿಟ್ಟು ಕರ್ಸ್ಕೊಂಡು ಬಂದಿರ್ತಾರೆ. ಇವ್ನು ಬಕ್ರ ಆದ್ರು ಅಷ್ಟೇ ಅವ್ರು ಬಂದವರು. ಯಾಕೆ ಬೇಕಿತ್ತು ಇವ್ರಿಗೆಲ್ಲನೂ? ಇವ್ರಿಗೇನು ಬೇಕು? TRP ಬೇಕು, ಯಾರನ್ನ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಕೊಂತಾರೆ. ಸೊ ನಿಮ್ಗಾದ್ರೂ ಬುದ್ಧಿ ಇಲ್ವಾ? ಬಿಗ್ ಬಾಸ್ ಅದು ಸುಮ್ಮನೆ ಟಾಕ್ಸಿಕ್ ಶೋ ಯಾಕೆ ಬೇಕಾಗಿತ್ತು? ಸ್ಟಾರ್ಟಿಂಗ್ ಡೇ ಬಂದಾಗ್ಲೇ ಅಲ್ಲಿ ತ್ರಿವಿಕ್ರಮ್ ಹೇಳ್ದ ಫುಲ್ ತಲೆ ಗುಯ್ಯಿ ಅಂತಿದೆ ಅಂತ. ಇದು ಬೇಕಿತ್ತ? ಸುಮ್ಮನೆ ಸೀರಿಯಲ್ ಮಾಡ್ಕೊಂಡು ಇದ್ದಪ್ಪ ನೀನು. ಅದಾದ್ಮೇಲೆ ಅಲ್ಲಿ ರಜತ್ ಹೇಳ್ತಾನೆ, ಏನೇನೋ ಒಂದು ಕೆಲವೊಂದು ಹೇಳ್ದ, ಕೆಲವ್ರಿಗೆ ಹೊಗಳ್ದ. ಅದಾದ್ಮೇಲೆ ನಾವು ನಮ್ಮ ಒಂದು ಸೀಸನಲ್ಲಿ ಸೊ ಬೇರೆ ಕಂಟೆಸ್ಟೆಂಟ್ಗಳು ಬಂದಾಗ ಅವ್ರಿಗೆ ರೆಸ್ಪೆಕ್ಟ್ಫುಲ್ ಆಗಿ ಕಳ್ಸಿದೀವಿ, ಆ ಕಳ್ಸಿದೀವಿ, ಈ ಕಳ್ಸಿದೀವಿ ಅಂತ ಹೇಳ್ದ. ನಾನು ಇವಾಗಲೂ ಹೇಳೋದು ಅಷ್ಟೇ, ನಾನು ಓಪದಪ್ಪ ನೀನು ಏನು ಗೊತ್ತಾ, ಎರಡು ಕಡೆಯಿಂದ ಇರುತ್ತದೆ ಮ್ಯೂಚುವಲ್. ಇದು ಸ್ಟಾಫ್ ಆದರೂ ಆಗಿರ್ಬೋದು, ಗೆಸ್ಟ್ ಆದರೂ ಆಗಿರ್ಬೋದು. ನಿಮ್ಮ ಸೀಸನಲ್ಲಿ ಬಂದ ಗೆಸ್ಟ್ಗಳು ಈ ನಿಮ್ಮಷ್ಟು ಅತಿರೇಕವಾಗಿ ಆಡಿರಲಿಲ್ಲ. ಓಕೆ, ನಿಮ್ಮಷ್ಟು ಅತಿರೇಕವಾಗಿ ಆಡಿರಲಿಲ್ಲ, ಅದನ್ನು ತಿಳ್ಕೊಳ್ಳಿ ಫಸ್ಟು. ಸೊ ನೀವೇ ಎಲ್ಲ ಸಾಚೆ ಅನ್ನೋ ರೀತಿಯಲ್ಲಿ ಹೇಳಕ್ ಹೋಗ್ಬೇಡಿ. ನಿಮ್ಮ ಒಂದು ಸೀಸನಲ್ಲಿ ಅತಿಥಿಗಳು ಬಂದಂಥವ್ರು ಕರೆಕ್ಟಾಗಿದ್ರು, ಎಷ್ಟಿರಬೇಕು ಅಷ್ಟರಲ್ಲಿದ್ರು. ನೀವು ಹೇಗೆ ಮಾಡ್ತಿದ್ದೀರಾ? ನೀವು ಗೆಸ್ಟಾಗಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಟಾಸ್ಕ್ ಅನ್ನೋವಂಥ ನೆಪದಲ್ಲಿ ಸೊ ಕಂಟೆಸ್ಟೆಂಟ್ ಆಗ್ತಾ ಇದ್ದೀರಾ. ಸೊ ಅದು ಆಗೋದು ಬೇಡ ಅಂತ ಹೇಳುವಂಥದ್ದು. ನೀವು ಅವನ್ನ ಬಾಯಿ ಮುಚ್ಚುವಂಥ ಪ್ರಯತ್ನ ಮಾಡಬೇಡಿ, ತುಳಿಯುವಂಥ ಪ್ರಯತ್ನ ಮಾಡಬೇಡಿ. ಅವ್ನು ಏನು ಮಾಡ್ಬೇಕು ಅವ್ನು ಮಾಡ್ತಿದ್ದಾನೆ. ನೀವು ಹೊರಗಡೆ ನೋಡ್ಕೊಂಡು ಬಂದಿದ್ದೀರಾ, ಒಳಗಡೆ ಹೋದ್ಮೇಲೂ ಕೂಡ ನೀವು ಮೇ ಬಿ ನೀವೇನೋ ಅನ್ಕೊಂಡಿದ್ದೀರ ಅಂತ ಅನ್ಸುತ್ತೆ, ಅವ್ನು ನಿಮ್ಗೆ ಏನಾದ್ರು ಹೊಗಳ್ಬೋದು, ಅದು ಮಾಡ್ಬೋದು ಅಂತ. ಬಟ್ ಇಲ್ಲ, ಅವನೇನು ಆಡಕ್ಕೆ ಬಂದವನೇ ಸ್ಟಾರ್ಟಿಂಗ್ ಡೇಯಿಂದ ಇಲ್ಲಿವರೆಗೂ ಕೂಡ ಯಾರು ಏನು ಹೇಳಿದ್ರು ಕೂಡ ಅವ್ನು ಆಡ್ತಿದ್ದಾನೆ. ಕೆಲವು ಟೈಮಲ್ಲಿ ಕೆಲವೊಂದು ತಪ್ಪುಗಳಾಗಿದ್ದಾವೆ, ಇಲ್ಲ ಅಂತ ಹೇಳ್ತಲ್ಲ, ನಾವು ಕ್ವಶನ್ ಮಾಡಿದೀವಿ, ಎಲ್ಲನೂ ಮಾಡಿದೀವಿ. ಬಟ್ ಈ ಒಂದು ವಿಚಾರದಲ್ಲಿ ತಗೊಳಕ್ ಹೋದ್ರೆ ಈ ವಾರದಲ್ಲಿ ಅವ್ನು ಕರೆಕ್ಟ್ ಮೋಸ್ಟ್ ಆಫ್ the ಇದರಲ್ಲಿ ನೀವೇನು ಮಾಡಿದ್ರಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡಿದಾನೆ ಬಿಟ್ರೆ, ಬಟ್ ನೀವು ಮಾಡಿದ್ದೆ ಅವನು ಕೂಡ ಮಾಡಿದ್ದಾನೆ. ಆ ಎರಡು ತಪ್ಪುಗಳನ್ನ ಬಿಟ್ಟು, ಆ ಎರಡು ತಪ್ಪು ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ತಪ್ಪು ಮಾಡಿದಾನೆ ಅವನು. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಇದಾದ್ಮೇಲೆ ತ್ರಿವಿಕ್ರಮ್ ಹೇಳ್ತಾನೆ, ಫುಲ್ ಹಿಂಗೆ ಹೇಳ್ತಾನೆ ಅವನು, ಅಂದ್ರೆ ನೀವು ಅಲ್ಲಿದ್ದೀರಾ ನಾವು ಇಲ್ಲಿದ್ದೀವಿ ಅಂತಂದ್ರೆ there is a difference. ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಅದು ಆ್ಯಟಿಟ್ಯೂಡ್ ಬೇಕಾಗುರು. ನಿನ್ ಅವ್ನೇನು ಹೇಳ್ದ ಅಂತಂದ್ರೆ ಅದೇ ಹಿಂಗೆ ಡಿಫ್ರೆನ್ಸ್ ಇದೆ. ಸೊ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾವುದು ಈಗೋ ಪ್ರಾಬ್ಲಮೇ ಬರಲ್ಲ, ಹಾಗೆ ಹೀಗೆ. ಅದ್ರ ಜೊತೆಗೆ ಸೊ ನಾವೇನಾದರೂ 5 ನಿಮಿಷ ಸಾಕು ನಿಮ್ಮ ಒಂದು ಇದನ್ನ ಪರ್ಸನಲ್ ಆಗಿ ಮಾತಾಡಬೇಕು ಅಂತಂದ್ರೆ ಹಿಂಗೆ ಎತ್ಬಿಡ್ತೀವಿ, ಹಿಂಗೆ ತೆಗೆದ್ಬಿಡ್ತೀವಿ ಅನ್ನೋ ರೀತಿನಲ್ಲಿ, ರನ್ನರ್ ಅಪ್ ಕಣ ಅನ್ನೋ ರೀತಿನಲ್ಲಿ, ಲೇ ರನ್ನರ್ ಅಪ್ ಏನೋ ಅಂದ ಅಲ್ಲೇ ಗಿಲ್ಲಿಗೆ, ಬೇಡ ನಮ್ಮ ಹತ್ರ ಬೇಡ ಅನ್ನೋ ರೀತಿನಲ್ಲಿ. ಅಣ್ಣ ನಿಂದು ಏನು ಅನ್ನೋದು ಕೂಡ ನಾವು ನೋಡಿದೀವಿ ಅಣ್ಣ ಸೀಸನ್ 11ರಲ್ಲಿ. ಸ್ಟಾರ್ಟಿಂಗಲ್ಲಿ ಏನು ಕಿತ್ತು ದಬಾಗ್ತಾನೆ ಅನ್ನೋ ರೀತಿನಲ್ಲಿ ಏನೋ ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತಾನೆ. ಒಂದ್ 2 ವಾರ ಏನೋ ಅಣ್ಣ ಮಾತಾಡಲಿಲ್ಲ, ಸುಮ್ಮನೆ ನಿಂತ್ಕೊಂತಿದ್ದ, ಜಗಳ ಆದ್ರೆ ಸುಮ್ಮನೆ ನೋಡ್ಕೊಂತಿದ್ದ ಅಷ್ಟೇ. ಗೇಮ್ ಅನಲೈಸ್ ಮಾಡ್ತಾವನೆ, ಅದು ಮಾಡ್ತಾವನೆ, ಟಾಸ್ಕ್ ಮಾಸ್ಟ್ರು ಹಂಗೆ ಹಿಂಗೆ ಅಂತೆಲ್ಲ ಬಿಲ್ಡಪ್ ಕೊಟ್ರು. ಅದಾದ್ಮೇಲೆ ನಾವು ನೋಡಿದ್ವಿ ಟಾಸ್ಕ್ ಅಂತ ಬಂದಾಗ ಭವ್ಯ ಎದುರುಗಡೆಗೆ ಕೆಲವು ಟೈಮಲ್ಲಿ ಸೋತಿದ್ದಾದ್ಮೇಲೂ ಕೂಡ ಯಾವ ರೇಂಜಿಗೆ ಡ್ಯಾಶ್ನ ಉರ್ಕೊಂಡಿದ್ದ ಅಂತನೂ ಕೂಡ ಗೊತ್ತಿದೆ ನಿಮ್ಗೆ, ನಮಗೆ.
ಉರ್ಕೊಂಡಿದ್ದಾದ್ಮೇಲೆ ಅವಳನ್ನ ಹಿಂದೆ ಟಾಂಟ್ ಕೊಡುವಂಥದ್ದು, ಬಾಯಿಗೆ ಬಂದಾಗ ಮಾತಾಡುವಂಥದ್ದು, ಟಾಸ್ಕಲ್ಲಿ ಭವ್ಯ ಗೆದ್ದಾಗ ಇವನು ಸೋತಾಗ ಆ ಒಂದು ತಡ್ಕೊಳಕ್ ಆಗ್ದೇನೆ, ಒಬ್ರು ಬೆಳೀತಾ ಇದಾರೆ ಅಂತಂದ್ರೆ ತಡ್ಕೊಳಕ್ ಆಗದೆ ಯಾವ ರೇಂಜಿಗೆ ಉರ್ಕೊಂಡಿದ್ದ, ರಜತ್ ಜೊತೆ ಸೇರ್ಕೊಂಡು ಏನೇನು ಮಾತುಗಳು ಆಡಿದ್ದ ಅನ್ನೋದು ಇನ್ನೂ ತಲೆಯಲ್ಲಿದೆ ನಮಗೆ. ಎಪಿಸೋಡಲ್ಲಿ ತಲೆಯಲ್ಲೂ ಇದೆ, ಯೂಟ್ಯೂಬಲ್ಲಿ ಚಾನಲಲ್ಲಿ ವಿಡಿಯೋಗಳಿದಾವೆ, ಹೋಗ್ಬೇಕಿದ್ರೆ ನೋಡಿ. ಇವ್ರ ಯೋಗ್ಯತೆಗಳೇನು ಅಂತ ಗೊತ್ತಾಗುತ್ತೆ ಅದರಲ್ಲಿ. ಇವ್ರು ಇದೇ ರಜತ್ತು, ಇದೇ ಯಾರು ತ್ರಿವಿಕ್ರಮ್ ಇದಾರಲ್ಲ, ಇದೇ ಸೇಮ್ ಟಾಸ್ಕ್ ಆಗಿತ್ತು ಲಾಸ್ಟ್ ಸೀಸನ್ ಅಲ್ಲೂ ಕೂಡ. ಮಂಜಣ್ಣ ಅಪೋಸಿಟ್ ಟೀಮಲ್ಲಿದ್ರು ಅಂಡ್ ಚೈತ್ರ ಅಪೋಸಿಟ್ ಟೀಮಲ್ಲಿದ್ರು, ಇವರಿಬ್ರು ಒಂದು ಟೀಮಲ್ಲಿದ್ರು. ಭವ್ಯ, ಯಾರು ಅಗೇನ್ ಮೋಕ್ಷಿತಾ ಅಂಡ್ ತ್ರಿವಿಕ್ರಮ್ ಇವ್ರು ಒಂದು ಟೀಮಲ್ಲಿ, ಇನ್ನೂ ಕೆಲವರು ಇದ್ರು, ಧನು ಇದ್ರು, ಎಲ್ಲ ಇದ್ರು. ಈ ಕಡೆಗೆ ಮಂಜು ಅಂಡ್ ಗೌತಮಿ ಜೊತೆಗೆ ಇನ್ನೂ ಕೆಲವರು ಇದ್ರು. ಸೊ ಈ ಒಂದು ಟೈಮಲ್ಲಿ ಮಂಜು ಅಂಡ್ ಟೀಮ್ ಇದೆಯಲ್ಲ, ಆಲ್ಮೋಸ್ಟ್ ಒಂದು ರೇಂಜಿಗೆ ತುಂಬಾ ಚೆನ್ನಾಗಿ ಮಾಡಿದ್ರು. ಬಟ್ ಇವ್ರು ಬಂದಾಗ ಯಾವ ರೇಂಜಿಗೆ ಕ್ವಾಟ್ಲೆ ಕೊಟ್ಟಿದ್ದಾರೆ ಗೊತ್ತಾ ಅಲ್ಲಿ? ಇವ್ರು ಮಾಡಿದ್ರು ಅವಾಗ, ಮತ್ತೆ ಇವಾಗ ಸ್ಟಾಫಿಗೆ ಬೈತಾರಲ್ಲ, ಸೊ ಇವ್ರು ಮಾಡಿದ್ರು ಅವಾಗ ಟಾಸ್ಕ್ನ ಅವಾಗಲೂ ಕೂಡ ಟಾಸ್ಕ್ ರೀತಿಯಲ್ಲಿ ನೋಡ್ಬೇಕಾಗಿತ್ತು. ಏನಾದ್ರು ಊಟ ಕೊಡಬೇಕು ಅಂದ್ರೆ ಹಿಂಗೆ ಕೈಯಲ್ಲಿ ಕೊಡೋದಂತೆ, ಕೈಯಲ್ಲಿ, ಪ್ಲೇಟಲ್ಲಿ ಅಲ್ಲ, ಕೈಯಲ್ಲಿ ಕೊಡೋದಂತೆ. ಮೊನ್ನೆ ಇವತ್ತು ಯಾವುದೋ ಒಂದು ವಿಡಿಯೋ ನೋಡಿದೆ ನಾನು ರೀಲ್ಸಲ್ಲಿ, ಹೋಗಿ ನೋಡ್ಕೊಂಡ್ ಬನ್ನಿ, ಸ್ವಲ್ಪ ಎಪಿಸೋಡ್ ಗೊತ್ತಾಗುತ್ತೆ. ತಾವು ಸ್ಟಾಫ್ ಆದಾಗ ಬೇರೆ, ತಾವು ಗೆಸ್ಟ್ ಆದಾಗ ಇನ್ನೊಂದು ರೀತಿನಲ್ಲಿ. ನಾ ಅದಕ್ಕೆ ಹೇಳಿರುವಂಥದ್ದು ಉಲ್ಟಾ ಆಗ್ಬೇಕಾಗಿತ್ತು ಒಂದೇ ವಾರದಲ್ಲಿ. ಸೊ ಅವ್ರು ಬಂದವರಲ್ಲ ಗೆಸ್ಟ್ಗಳು ಇವಾಗ, ಸೊ ಅವ್ರನ್ನೂ ಕೂಡ ಸ್ಟಾಫ್ ಆಗೋ ರೀತಿ ಆಗ್ಬೇಕಾಗಿತ್ತು. ಅವಾಗ ಗೊತ್ತಾಗುವಂಥದ್ದು ಯಾರು ಯಾರಿಗೆ ಕಾಟ ಕೊಡ್ತಿದ್ರು, ಯಾರು ಯಾರು ಸ್ಟಾಫ್ ಆಗಿ ನಡ್ಕೊಂತಿದ್ರ ಅಥವಾ ಗೆಸ್ಟ್ ಆಗಿ ಚೆನ್ನಾಗಿ ನಡ್ಕೊಂಡ್ರ ಅನ್ನೋವಂಥದ್ದು. ಸೊ ಒನ್ ಸೈಡೆಡ್ ಆಗಿ ಬಂದ್ಬಿಟ್ಟು ಹೊಡೆದೋಗೋದ್ರೆ ಹೆಂಗಾಗುತ್ತಿದ್ದು, ಇದು ಹಿಟ್ ಆ್ಯಂಡ್ ರನ್ ಆಗುತ್ತಿದ್ದು. ಓಕೆ, ಸೊ ಇದು ನಂಗನ್ಸಿರುವಂಥದ್ದು. ಅದೇ ತ್ರಿವಿಕ್ರಮ್ ಬಗ್ಗೆ ಮಾತಾಡ್ತಿದ್ದಲ್ಲ, ಅದೆಲ್ಲ ಆಗಲ್ಲ. ನಿಮ್ಮದು ಸೀಸನಲ್ಲಿ ನಾವು ನೋಡಿದೀವಿ ಏನೇನಾಗಿದೆ ಅಂತ. ನಿಮ್ಮ ದುರಹಂಕಾರದ ಅತಿಯಾದಂಥ ಓವರ್ ಕಾನ್ಫಿಡೆನ್ಸ್ ಇಂದನೇ ಬಂದು ಇಬ್ರಿಗೂ ಕೂಡ, ರಜತ್ ಇನ್ನೊಬ್ಬ ತ್ರಿವಿಕ್ರಮ್ ಇಬ್ರಿಗೂ ಬಂದು ಹನುಮಂತ ಬಗನಿಗೆ ಊಟ ಇಟ್ಬಿಟ್ಟು ಹೋಗಿರೋದಲ್ಲಿ. ಓಕೆ, ಆಮೇಲೆ ಇವಾಗ ಹನುಮಂತನ ಹೊಗಳ್ತಾರೆ, ಹನುಮಂತ ಹಂಗೆ ಸೈಲೆಂಟು ಕಾಮು ಕರೆಕ್ಟ್ ಆಗಿದ್ದ ಪರ್ಫೆಕ್ಟ್ ಆಗಿದ್ದ ಅಂತ. ಅವಾಗ ಹೇಳ್ತಾ ಇದ್ರಿ ಮಾತಾಡಲ್ಲ ಇವನು ಮಾತಾಡಲ್ಲ ಅಂತ. ಇವಾಗ ಗೊತ್ತಾಯ್ತಲ್ವಾ, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಿದ್ರು ಕೂಡ ಪರ್ಫೆಕ್ಟ್ ಆಗಿ ಮಾತಾಡ್ತಿದ್ದ ಅವನು. ಅಗೇನ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅಗೇನ್ ತಿರ್ಗಾ ಅಲ್ಲಿ ಕುತ್ಕೊಂಡಿರ್ತಾರೆ ಆ ಒಂದು ಹಾಲಲ್ಲಿ. ಅಲ್ಲಿ ಮಾಮೂಲಿ ಗಿಲ್ಲಿದೇನು ಅಂತಂದ್ರೆ ಅಲ್ಲಿ ಕಿತ್ತ ಏನಾದ್ರೂ ಒಂದು ಮಾತಾಡ್ಬೇಕಲ್ಲ ಅವನು ಸುಮ್ಮನೆ ಅಲ್ಲಿ ಮದೇ ಅಗೇನ್ ಅದೇ ಸೂರ್ಯವಂಶದವರು ಕನಕಮೂರ್ತಿ ಇದೆಲ್ಲ ಅನ್ನೋ ಟೈಮಲ್ಲಿ ಏನಾಯ್ತು, ನಾರ್ಮಲ್ ಆಗಿ ಅಂತಿರ್ತಾನಲ್ಲ, ಅಗೇನ್ ತಿರ್ಗಾ ಅಫೆಂಡ್ ಆದ ಅಲ್ಲಿ ಯಾರು ರಜತ್, ತಿರ್ಗಾ ಅಲ್ಲಿ ಗಲಾಟೆ, ಅವನ ಮೇಲೆ ತಿರ್ಗಾ ಬೈಯುವಂಥದ್ದು, ಏನು ಮನುಷ್ಯನೇನೋ ನೀನು, ಮನುಷ್ಯನ ಜಾತಿ ಇದೆಯೇನೇನೋ, ಹಾಗೆ ಹೀಗೆ ನಾನು ಪಾಯಿಂಟ್ಸ್ ಕೊಡಲ್ಲ ಅದು ಇದು ಎಲ್ಲ ಮಾತಾಡೋದು. ತಿರ್ಗಾ ಅಗೇನ್ ಅಲ್ಲಿ ಬಿಗ್ ಬಾಸ್ ಇಂಟರ್ಫಿಯರ್ ಆದರು. ಪದೇ ಪದೇ ಯಾಕೆ ಬಿಗ್ ಬಾಸ್ ಇಂಟರ್ಫಿಯರ್ ಆಗ್ತಿದ್ದಾರೆ? ನೀವು ಬಿಗ್ ಬಾಸ್ ಮನೆ ಒಳಗಡೆಗೆ ಒಬ್ಬರನ್ನ ಕಳಿಸ್ತೀರಾ ಅಂತಂದ್ರೆ ಅಟ್ಲೀಸ್ಟ್ ಹೇಳ್ಬಿಟ್ಟು ಕಳಿಸಿ ನೀವು ಅಲ್ವಾ? ಹೇಳ್ಬಿಟ್ಟು ಕಳಿಸಿದ್ರೆ ಗೊತ್ತಾಗುತ್ತೆ, ನೋಡಿಯಪ್ಪ ನೀವು ಇಷ್ಟು ಲಿಮಿಟ್ ಬಿಟ್ಟು ದಾಟಬೇಡಿ, ಒಳಗಡೆ ಇರೋಂಥೊಂದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬೇಕಾಗಿತ್ತು. ಇವರು ಲಿಮಿಟ್ಲೆಸ್ ಆಗಿ ಕ್ರಾಸ್ ಮಾಡ್ತಿದ್ದಾರೆ, ಸೊ ಅವನು ಕ್ರಾಸ್ ಮಾಡ್ತಿದ್ದಾನೆ ಅಷ್ಟೇ, ಸಿಂಪಲ್ ಮ್ಯಾಟ್ರ್. ಅದಾದ್ಮೇಲೆ ಅಲ್ಲಿ ಅಭಿ ಬಂದು ಕೆಲವರಿಗೆಲ್ಲ ಹೇಳ್ತಾ ಅಂದ್ರೆ ಪಾಯಿಂಟ್ಸ್ ಕೊಡಲ್ಲ ಅಂತ ಅಂದಿದ್ದಾದ್ಮೇಲೆ ಅಭಿ ಬಂದು ಸೂರಜ್ ಮತ್ತೆ ಧನುಷ್ ಇವ್ರ ಹತ್ರ ಎಲ್ಲ ಬಂದು ಸಾರಿ ಕೇಳೋಣ ಎಲ್ಲರೂ ಸೇರ್ಕೊಂಡು ಅನ್ನೋ ರೀತಿಯಲ್ಲಿ ಮಾತುಕತೆ ಬಂದಾಗ ಅಲ್ಲಿ ನಾವೇ ಕೇಳೋಣ ಅಂತ ಸೂರಜ್ ಎಲ್ಲ ಕೆಲವೊಂದು ಮಾತುಕತೆ ನಡೆಯಿತು. ಆಮೇಲೆ ಧನುಷ್ ಕೂಡ ಗಿಲ್ಲಿ ಮೇಲೆ ರೈಸ್ ಆಗಿರುವಂಥದ್ದು. ಸೊ ಗಿಲ್ಲಿ ನನ್ನ ಆಟಕ್ಕೆ ಅಡ್ಡ ಬರಬಾರ್ದು ನೀನು, ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳೆಲ್ಲ ಬಂತು. ಅಂಡ್ ಇದಾದ್ಮೇಲೆ ಅಲ್ಲಿ ಇದೆಲ್ಲ ಮುಗ್ದಾದ್ಮೇಲೆ ಹೆಂಗೋ ಪಾಯಿಂಟ್ಸ್ ಅನ್ನು ಕೊಡ್ತಾರೆ. ಕೆಲವೊಂದು ಪಾಯಿಂಟ್ಸ್ಗಳು ಕೊಟ್ಟರು ಅಭಿಗೆ. ಅಂಡ್ ಅಭಿ ಕೆಲವೊಂದು ಯಾರ್ಯಾರು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಸೊ ಅವರಿಗೆಲ್ಲ ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಅದ್ರಲ್ಲೂ ಮುಖ್ಯವಾಗಿ ಕಿಚನಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ರೆಕಗ್ನೈಸ್ ಸಿಗ್ತಲ್ವಾ, ಏನು ಮಾಡೋಕ್ಕಾಗತ್ತೆ ಅಲ್ವಾ? ಸೊ ಚೆನ್ನಾಗಿ ಮಾಡೋರಿಗೆ ಇಲ್ಲ, ಓನ್ಲಿ TRPದವ್ರಿಗೆ ತಾನೇ ಇವಾಗ ಸ್ಕ್ರೀನ್ ಸ್ಪೇಸ್ ಸಿಗ್ತಾ ಇರುವಂಥದ್ದು. ಓಕೆ, ಬೆಟರಾಗಿ ಮಾಡಿದ್ದಾರೆ. ಸೊ ಅಲ್ಲಿ ಸೂರಜ್ ಆದ್ರೂ ಆಗಿರ್ಬೋದು, ಯಾರು ಒಟ್ಟಿನಲ್ಲಿ ಕಿಚನ್ ಡಿಪಾರ್ಟ್ಮೆಂಟೇ ತುಂಬ ಚೆನ್ನಾಗಿ ಮಾಡಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆಲ್ಲ ಗಿಲ್ಲಿ ಆ್ಯಂಡ್ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು. ಅದೇ ಯಾಕೆ ಹಿಂಗೆ ಇಷ್ಟೊಂದು ಇದು ಆಗ್ತಿದೆ ಅಂತಂದಾಗ ಅಲ್ಲಿ ಗಿಲ್ಲಿ ಹೇಳ್ದ, ಇಲ್ಲ ನನಗೆ ಮೊನ್ನೆ ಅಲ್ಲಿ ಒಂದು ರೂಮಲ್ಲಿ ಕರ್ಕೊಂಡೋಗಿ ಅದೇ ಟ್ರಿಗರ್ ಆಗಿರುವಂಥದ್ದು, ಅದು ಇದೆಲ್ಲ ಮಾತಾಡ್ದ. ನಾನು ಹೇಳ್ತಾ ಇಲ್ವಾ, ಅದೇ ಪ್ರಾಬ್ಲಮ್ ಆಗಿರುವಂಥದ್ದಲ್ಲಿ. ಇವ್ರು ಏನಂತಂದ್ರೆ ಒಂದು ಲಿಮಿಟಲ್ಲಿ ಇರಬೇಕಾಗಿತ್ತು. ಇವರು ಆ ಟಾಸ್ಕಿಂದ ಆಚೆ ಬಂದು, ಸೊ ತಮ್ಮ ಒಂದು ಆ ಟಾಸ್ಕಲ್ಲಿರುವಂಥ ಒಂದು ಕ್ಯಾರೆಕ್ಟರಿಂದ ಆಚೆ ಬಂದು ಸೊ ಏನೇನೇನೋ ಎಲ್ಲ ಮಾತಾಡಿದ್ರು. ಓಕೆ, ಸೊ ಅವನು ಕೂಡ ಅಷ್ಟೇನೆ. ಸೊ ಅವನು ಮಾತಾಡಿದ್ದಾನೆ. ಇವ್ರು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, ಅವ್ನು ಜಾಸ್ತಿ ಮಾಡಿದ್ದಾನೆ. ಸಿಂಪಲ್ ಮ್ಯಾಟ್ರ್, ಇದ್ರಲ್ಲಿ ಏನು ಬೇರೆದೇನೂ ಇಲ್ಲ. ಇಡೀ ವಾರ ತಗೊಂಡ್ರು ಕೂಡ ಅದೇ ಆಗಿರುವಂಥದ್ದು. ಅವ್ನು ಬಾಯಿ ಮುಚ್ಚುವಂಥ ಪ್ರಯತ್ನ ಮಾಡ್ತಿದ್ರು. ಅವ್ನು ಯಾಕೆ ಬಾಯಿ ಮುಚ್ಚಬೇಕು ಅಲ್ಲಿ? ಅವ್ನು ಕಂಟೆಸ್ಟೆಂಟು ಅಲ್ವಾ? ಸೊ ಅವ್ನು ಯಾಕೆ ಬಾಯಿ ಮುಚ್ಚಬೇಕಾಗುತ್ತೆ? ಮುಚ್ಚಕ್ಕೆ ಸಾಧ್ಯನೇ ಇಲ್ಲ. ಸೊ ಇವ್ರು ಜಾಸ್ತಿ ಮಾಡಿದ್ರು, ಅವ್ನಿಗೆ ಅದಕ್ಕಿಂತ ಜಾಸ್ತಿ ಮಾಡ್ದ. ಸಿಂಪಲ್, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಓಕೆ, ಸೊ ಇದಾದ್ಮೇಲೆ ಇನ್ನೇ ಒಂದು ಎಪಿಸೋಡಲ್ಲಿ ಒಂದು ಇನ್ನೊಂದು ನಡೆಯುತ್ತೆ, ಧ್ರುವಂತ್ ವರ್ಸಸ್ ನಮ್ಮ ಮಾಳು ಜೊತೆಗೆ ರಕ್ಷಿತಾ. ಸೊ ಅಲ್ಲಿ ಬಂದಾಗ ಖಂಡಿತವಾಗ್ಲೂ ಧ್ರುವಂತ ಅಷ್ಟೊಂದು ಕೆಲವೊಂದು ಮಾತುಗಳು ಆಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಯಾಕೆ ಉರಿಯುತ್ತಾ ಅನ್ನುವಂಥದ್ದು ರಕ್ಷಿತಾಗೆ ಅದು ತಪ್ಪು. ಆಮೇಲೆ ಡವ್ ಅನ್ನುವಂಥದ್ದು ತಪ್ಪು. ಏನೇ ಇರಲಿ, ಆ ಹುಡುಗಿದ ಅದು ಇದು ಇರ್ಬೋದು, ಕೆಲವು ಟೈಮಲ್ಲಿ ಇರಿಟೇಟಿಂಗ್ ಅಂತ ಅನ್ಸುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದೇನಿದ್ರು ಕೂಡ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ಬೋದಾಗಿತ್ತು, ಅಥವಾ ಕ್ಯಾಪ್ಟನ್, ಓಕೆ ಮ್ಯಾನೇಜರ್ ಬಿಟ್ಟಾಕಿ ಕ್ಯಾಪ್ಟನ್ ಅವ್ರ ಹತ್ರ ಹೇಳ್ಬೋದಾಗಿತ್ತು. ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರ ಹತ್ರ ಹೋಗಿ ಕಿತ್ತಾಡುವಂಥದ್ದು ನೆಸೆಸಿಟಿ ಇರಲಿಲ್ಲ. ಅಲ್ಲಿ ಎರಡು ವರ್ಷನ್ ಇದೆ, ಒಂದು ಧ್ರುವಂತ ವರ್ಷನ್ ಇದೆ, ಇನ್ನೊಂದು ರಕ್ಷಿತಾ ಅಂಡ್ ಮಾಳು ವರ್ಷನ್ ಇದೆ. ರಕ್ಷಿತಾ ಹೇಳುವಂಥದ್ದು ಏನು, ಅವ್ನು ಪ್ಲೇಟ್ ಎಲ್ಲ ತಂದು ಟಿಶ್ಯೂ ಪೇಪರ್ ಇರೋದೆಲ್ಲ ತಂದು ವಾಶ್ ಬೇಸಿನಲ್ಲಿ ಹಾಕ್ತಿದ್ದಾನೆ, ಅದು ಒಳಗಡೆ ಹೋಗಿ ಅಲ್ಲಿ ಬ್ಲಾಕ್ ಆಗ್ತಿದೆ ಅಂತ ಈ ಕಡೆಗೆ ರಕ್ಷಿತಾ ಮಾಳು ಹೇಳುವಂಥದ್ದು. ಬಟ್ ಇವ್ನು ಹೇಳುವಂಥದ್ದು ಏನು ಅಂತಂದ್ರೆ, ಇವರಲ್ಲೆಲ್ಲ ಹೌಸ್ ಕೀಪಿಂಗ್ ಟೀಮ್ ಆಗಿ ಸೊ ಅಲ್ಲೆಲ್ಲಿರೋ ಪ್ಲೇಟ್ಗಳನ್ನೇ ಎತ್ಕೊಂಡು ಬಂದಿಲ್ಲ, ಅದು ನಾನು ಎತ್ಕೊಂಡು ಬಂದು ಹಾಕ್ತಾ ಇದ್ದೀನಿ ಅಂತ ಇವನು. ಸೊ ಯಾರು ತಪ್ಪು ಅಂತ ಹೇಳೋಕ್ಕಾಗುತ್ತೆ ಇವಾಗ? ಸೊ ಅವ್ರು ಏನಂದ್ರೆ ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂತ ರಕ್ಷಿತಾ, ನಾವು ಅದನ್ನ ಮಾಡ್ಕೊಂತೀವಿ ಅಂತ. ಸೊ ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಿಲ್ಲ. ಬಟ್ ಆ ಧ್ರುವಂತ್ ಮಾತಾಡಿದ್ನಲ್ಲ, ಉರಿಯುತ್ತಾ ಅನ್ನುವಂಥದ್ದು, ಡೌ ಅನ್ನುವಂಥದ್ದು, ಅದು ಬೇಕಿರಲಿಲ್ಲ. ಯಾಕಂದ್ರೆ ಅವನು ಸುಮಾರು ದಿವಸದಿಂದ ಕಾಯ್ಕೊಂಡು ಕೂತಿದ್ನಲ್ಲ ರಕ್ಷಿತಾ ಹೆಂಗಾದ್ರೂ ಮಾಡಿ ಮೀನ್ಸ್ ಕೌಂಟ್ರ್ ಕೊಡಬೇಕು ಅನ್ನೋ ರೀತಿಯಲ್ಲಿ. ಸೊ ಅದು ಬೇಕು ಅಂತಾನೆ ಮಾಡ್ದ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಇನ್ನೊಂದು ಘಟನೆ ನಡೆಯುತ್ತೆ. ಇದು ಅತಿರೇಕ ಅಂತ ಅನ್ಬಾರ್ದ, ಇದು ಕಂಟೆಸ್ಟೆಂಟ್ಗಳದ್ದು, ಸಾರಿ ಅತಿಥಿಗಳದ್ದು ಸ್ವಲ್ಪ ಅತಿರೇಕ ಅಂತ ಅನ್ಬಾರ್ದ ನಾವು. ಅದ್ಯಾವುದೋ ಒಂದು ಅಲ್ಲೊಂದು ಶಿಲೆ ಇದೆ. ಓಕೆ, ಅದನ್ನ ಇವಳು ಯಾರು ನಮ್ಮ ಚೈತ್ರ ಹೋಗಿ ಕೇಳ್ತಾಳೆ ಯಾರಿಗೆ, ಕಾವ್ಯಗೆ, ಅದು ಏನು ಗೊಂಬೆ ಅಂತ ಕೇಳ್ತಾಳೆ. ಸೊ ಅವಳು ನನಗೆ ಗೊತ್ತಿಲ್ಲ ಅಂತ ಏನೋ ಅಂತಾರೆ. ಗೊತ್ತಿಲ್ಲ ಅಂದಮೇಲೆ ಇನ್ನೊಂದೇನೋ ಮಾತು ಬಂದಾಗ ಅಲ್ಲಿ ಇಲ್ಲಿ ಯಾರಿಗೂ ಅಷ್ಟು ಬುದ್ಧಿ ಇಲ್ಲ ಅಂತ ಏನೋ ಮಾತು ಬರುತ್ತೆ. ಅದನ್ನೇ ಹಿಡ್ಕೊಂಡು ಬಿದ್ದಂತಹ ಚೈತ್ರ ಅವರು ಸೊ ಇಡೀ ಮನೆ ನನಗೆ ಇವಾಗ ಅದೇ ರೀತಿಯಲ್ಲೂ ಕ್ಷಮೆ ಕೇಳಬೇಕು ಅಂತ. ಇದು ಯಾವ ಊರ್ದಪ್ಪ ಇದು? ಇದು ಯಾವ ರೂಲ್ ಇದು? ಯಾವ ಅತಿಥಿ ಮಾಡ್ತಾನೆ ಹಿಂಗೆ? ಎಲ್ಲರೂ ಕೂಡ ಕೇಳಬೇಕು ಕೇಳಬೇಕು ಅಂತಂದ್ರೆ ಎಲ್ಲರೂ ಒಪ್ಕೊಂತಾರೆ. ನಾನು ಹೇಳುವಂಥದ್ದು ಏನಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಾರೆ. ಸೂರಜು ಕೇಳ್ತಾನೆ, ಧನುಷು ಕೇಳ್ತಾನೆ, ಗಿಲ್ಲಿ ಕೇಳ್ತಾನೆ, ಎಲ್ಲರೂ ಕೇಳ್ತಾರೆ. ಅಶ್ವಿನಿ ಒಬ್ರು ಮಾತ್ರ ಕೇಳಲ್ಲ. ನಾನು ಕ್ಷಮೆ ಕೇಳ್ತೀನಿ, ನಮ್ಮ ಸ್ಟಾಫ್ಗಿಂತ ತಪ್ಪಾಗಿದೆ ಕ್ಷಮೆ ಕೇಳ್ತೀನಿ, ಬಟ್ ಬುದ್ಧಿ ಇಲ್ಲ ಅನ್ನೋದು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇದ್ರ ಮಧ್ಯೆ ಇನ್ನೊಂದು ಹೇಳ್ತೀನಿ, ಅವಾಗ ಗಿಲ್ಲಿ ತಪ್ಪು ಮಾಡಿದಾಗ ಇದೇ ಸೂರಜು ಇದೇ ಧನುಷು ನಾವ್ಯಾಕೆ ಸಾರಿ ಕೇಳೋಣ, ಅವ್ನ್ ತಾನೇ ತಪ್ಪು ಮಾಡಿರುವಂಥದ್ದು ಅವ್ನು ಕೇಳ್ಕೊಳ್ಳಿ ಅಂತ ಸೂರಜ್ ಮಾತಾಡ್ದ.
ಇಲ್ಲಿ ಮಾತ್ರ ಏನಕ್ಕೆ ಕಾವ್ಯ ತಪ್ಪು ಮಾಡಿದ್ದಕ್ಕೆ ನಾವ್ಯಾಕೆ ಕ್ಷಮೆ ಕೇಳೋಣ ಅಂತ ಅನ್ಬೇಕಾಗಿತ್ತು. ಇವ್ರು ಯಾಕೆ ಹೋಗಿ ಕ್ಷಮೆ ಕೇಳಿದ್ರು ಮತ್ತೆ? ಅಂದ್ರೆ ಗಿಲ್ಲಿಗೊಂದು ನ್ಯಾಯ, ಕಾವ್ಯಗೊಂದು ನ್ಯಾಯನಾ? ಓಕೆ, ಸೂರಜ್ ಅವಾಗ ಹೇಳಿದ್ದು ಕರೆಕ್ಟ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಯಾಕೆ ಹಿಂಗೆ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅಷ್ಟೇನೆ. ಸೂರಜ್ ಕಷ್ಟಪಡ್ತಿದ್ದಾನೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಡಬಲ್ ಸ್ಟ್ಯಾಂಡರ್ಡ್ ಏಕೆ ಅನ್ನೋದು ನನ್ನ ಪ್ರಶ್ನೆ. ಓಕೆ, ಸೊ ಇದಾದ್ಮೇಲೆ ಎಲ್ಲರೂ ಕೂಡ ನೀನು ಸದ್ಯ ಸಾರಿ ಎಲ್ಲ ಕೇಳ್ತಾರೆ. ಬಟ್ ಅಶ್ವಿನಿ ಹೇಳುವಂಥದ್ದು ಬುದ್ಧಿ ಇಲ್ಲ ಅಂತ ನಾವ್ಯಾಕೆ ಒಪ್ಕೊಳ್ಳೋಣ ಹಾಗೆ ಹೇಗೆ ಅಂತೆಲ್ಲ ಅವ್ರು ಸ್ಟ್ಯಾಂಡ್ ತಗೊಂಡ್ರು. ನನ್ನ ಪ್ರಕಾರ ತಗೊಂಡ್ಬೇಕಾಗಿತ್ತು. ಮೇ ಬಿ ಅದಾದ್ಮೇಲೆ ಏನೋ ಕ್ಷಮೆ ಕೇಳಿದಾರೆ ಅಂತ ಒಂದು ಸುದ್ದಿ ಇದೆ, ಗೊತ್ತಿಲ್ಲ, ಕೇಳಬಾರ್ದಾಗಿತ್ತು ಅನ್ನೋ ನನ್ನ ಪ್ರಶ್ನೆ. ಅಲ್ಲಿ ಹೇಳುವಂಥದ್ದು ಏನಂದ್ರೆ ಕೆಲವರೆಲ್ಲ ಸ್ಕ್ರಿಪ್ಟ್ ಇರುತ್ತೆ, ಸೊ ಅದೇ ಮಾಮೂಲಿ ನೀವು ಸಿನಿಮಾದಲ್ಲಿ ಹೆಂಗೆ ಸ್ಕ್ರಿಪ್ಟ್ ಓದ್ತೀರಾ ಹಂಗೆ ಓದ್ಬಿಡಿ ಅಂತ ಕೆಲವರೆಲ್ಲ ಹೇಳಿದ್ರು. ಬಟ್ ಅದಾಗಲ್ಲ, ಇವರು ಸೆಲ್ಫ್ ರೆಸ್ಪೆಕ್ಟ್ ಎಲ್ಲ ಬಿಟ್ಟು ಆ ಥರ ಆಡೋವಂಥದ್ದು ನನಗೆಲ್ಲ ಸರಿ ಅಂತ ಅನಿಸ್ಲಿಲ್ಲ. ಟಾಸ್ಕೇ ಆಗಲಿ ಏನು ಮಣ್ಣೇ ಆಗಲಿ. ಸೊ ಬಿಗ್ ಬಾಸ್ ಆಟ ಅಂತ ಅಂದ್ರೆ ಜನರಿಗೆ ಉತ್ತರ ಕೊಡಬೇಕಾದವರು, ವೀಕೆಂಡಲ್ಲೂ ಅಲ್ಲ, ಅಲ್ಲಿ ಬಂದಂಥ ಬೇರೆ ಅಪೋಸಿಟ್ ಇರುವಂಥ ಸ್ಪರ್ಧಿಗಳಿಗೂ ಅಲ್ಲ. ನೀವು ಜನಗಳು ಇಷ್ಟಪಡ್ತಿದ್ರೆ ಸಾಕು ನನ್ನ ಪ್ರಕಾರ. ಓಕೆ, ಬೇರೆ ಬೇರೆದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲೇ ಮಾತಾಡ್ತಿರ್ತಾರೆ. ಇದೇ ವೀಕೆಂಡಲ್ಲಿ ಸುದೀಪ್ ಸರ್ ಬಂದು ಹೇಳಲ್ವಾ, ಸ್ಯಾಟರ್ಡೆ ಬಂದು ಉಗಿತಾರೆ, ಸಂಡೇ ಬಂದಾದ್ಮೇಲೆ ಏನು ಹೇಳ್ತಾರೆ? ಸೊ ಹಾಗಂದ್ ಮಾತ್ರಕ್ಕೆ ಉಗ್ದಿದ್ ಮಾತ್ರಕ್ಕೆ ಮನೇನ ಶಾಂತಿ ನಿವಾಸ ಮಾಡಬೇಡಿ ಅಂತ. ಶಾಂತಿ ನಿವಾಸ ಅಂದ್ರೆ ಏನು? ಎಲ್ಲರೂ ಕೂಡ ಅಣ್ಣ ತಮ್ಮ, ಅಕ್ಕ ತಂಗಿ, ಸೊ ಅನ್ಯೋನ್ಯವಾಗಿ ಇರಬೇಡಿ, ಕಿತ್ತಾಟ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು ಅಷ್ಟೇನೆ, ಸಿಂಪಲ್. ಅವ್ರಿಗೆ ಬೇಕಾಗಿದೇನು TRP. ಇವಾಗ ಗಿಲ್ಲಿ ಮಾಡ್ತಿರುವಂಥದ್ದೇ ತೋರಿಸ್ತವ್ರೆ, ಆಲ್ಮೋಸ್ಟ್ 90% ಅವ್ರದ್ದೇ ಇರುತ್ತೆ ಗಿಲ್ಲಿದೇನೆ. ಅದು ಬಿಟ್ಟು ಏನದು 1.5 ಡೇಸಲ್ಲಿ ಏನು ಮಾಡಿರಲ್ಲ ಅವನು, ಒಳ್ಳೆ ಕೆಲಸನೂ ಮಾಡಿರ್ತಾನೆ, ಬೇರೆಯವರು ಕೂಡ ಒಳ್ಳೆ ಕೆಲಸ ಮಾಡಿರ್ತಾರೆ, ಅದನ್ನ ಯಾಕೆ ತೋರಿಸ್ತಾ ಇಲ್ಲ? ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ಬೆಳಗ್ಗೆ ಪ್ರೋಮೋದಲ್ಲೂ ಕೂಡ ಅಷ್ಟೇನೆ. ಸೊ ಎಲ್ಲರೂ ಊಟ ಮಾಡೋ ಗಂಟ ಗಿಲ್ಲಿ ಊಟ ಮಾಡಬಾರ್ದು, ಗಿಲ್ಲಿನೇ ಎಲ್ಲ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಆಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಿ ಮಂಜಣ್ಣ ಅಷ್ಟೊಂದು ಚೇರೆಲ್ಲ ಎತ್ತು ಬಿಸಾಕುವಂಥದ್ದು ಅದೆಲ್ಲ ಏನಕ್ಕೆ ಬೇಕಿತ್ತು? ಅವನೇನೋ ಗ್ಲಾಸ್ ಕೇಳ್ದ, ಅವ್ನು ಖಾಲಿ ಗ್ಲಾಸ್ ಕೇಳ್ದ, ಆ ಕೈಯಲ್ಲಿರುವಂಥ ನೀರನ್ನ ಕುಡಿದ್ಬಿಟ್ಟು ಅದೇನೋ ಗ್ಲಾಸ್ ಕೊಡಕ್ಕೆ ಹೋದ. ಲೋ ಹಿಂಗೆ ಯಾಕೋ ಮಾಡ್ತೀಯಲ್ಲೋ, ಕರೆಕ್ಟಾಗಿ ಯಾಕೋ ಇರಿಟೇಟ್ ಮಾಡ್ತೀಯ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಅಥವಾ ಮ್ಯಾನೇಜರ್ನ ಕರೆಸ್ಬಿಟ್ಟು ನಿಮ್ ಮೈನಸ್ ಮಾಡ್ತೀನಿ ಪಾಯಿಂಟ್ಸ್ ಅಂತಂದಿದ್ರೆ ಏನೋ ಒಂದು ಮಾಡ್ತಿದ್ದ ಅವನು. ಖಂಡಿತವಾಗ್ಲೂ ಇದರಲ್ಲಿ ಅಭಿದು ಸಿಕ್ಕಾಪಟ್ಟೆ ತಪ್ಪಿದೆ, ಅಭಿದು ಸಿಕ್ಕಾಪಟ್ಟೆ ತಪ್ಪಿದೆ, ಖಂಡಿತವಾಗ್ಲೂ ಸರಿಯಾಗಿ ಉಗಿಸ್ಕೊಂತಾನೆ. ಆಮೇಲೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿತ್ತು ಅವನಿಗೆ, ಮ್ಯಾನೇಜರ್ ಆಗಿ ಜೊತೆಗೆ ಕ್ಯಾಪ್ಟನ್ ಆಗಿ ಒಂದೊಳ್ಳೆ ಆಪರ್ಚುನಿಟಿ ಸಿಕ್ಕಿತ್ತು, ಎಲ್ಲೋ ಹಾಳು ಮಾಡ್ಕೊಂಡ ಅಂತ ಅನ್ಸುತ್ತೆ ನನಗೆ. ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.